ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ನಿಮಗೆಲ್ಲರಿಗೂ ಮೊದಲು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ ಸ್ನೇಹಿತರೆ. ನನ್ನ ಇನ್ನೊಂದು ಚಾನಲ್, ಅಡುಗೆ ಚಾನಲ್ ಇದೆಯಲ್ಲ, ಕುಕ್ ವಿತ್ ಸಾಯಿ ಕೀರ್ತಿ ಅನ್ನೋ ಚಾನಲ್ಗೆ ನೀವು ಸಪೋರ್ಟ್ ಮಾಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಅದರಲ್ಲೂ ಕೂಡ ನನ್ನ ಕೈಲಾದ ಮಟ್ಟಿಗೆ ಮೋಟಿವೇಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಮ್ಮ ಜೀವನದಲ್ಲಿ ನಾವು ಯಾವ ರೀತಿಯಾಗಿ ಒಳ್ಳೆಯದನ್ನು ಮಾಡಿದರೆ ಒಳ್ಳೆಯದೇ ನಮಗೆ ಸಿಗುತ್ತೆ, ಯಾವ ರೀತಿಯ ಕ್ರಮಗಳನ್ನು ನಮ್ಮ ಜೀವನದಲ್ಲಿ ಅನುಸರಿಸಿದರೆ ಅದರಿಂದ ನಮ್ಗೆ ಏನೆಲ್ಲ ಸಿಗುತ್ತೆ ಅಂತ ಹೇಳಿ ಹೇಳುವ ಪ್ರಯತ್ನವನ್ನು ನಾನು ಸಣ್ಣದಾಗಿ ಮಾಡಿದ್ದೀನಿ ಸ್ನೇಹಿತರೆ. ನಾವು ಮಾಡಿದರೆ ಸಾಯಿಯ ಚಿಂತೆ, ಸಾಯಿ ಮಾಡುವರು ನಮ್ಮ ಚಿಂತೆ. ಇದು ಸತ್ಯವಾದ ಮಾತೇ ಅಲ್ವಾ ಸ್ನೇಹಿತರೆ? ಇಲ್ಲಿ ನಾವು ಮಾಡಬೇಕಾಗಿರುವ ಕೆಲಸ ಚಿಂತೆಯ ಬದಲು ಚಿಂತನೆ ಮಾಡಬೇಕು. ಆಗ ನಮ್ಮ ಚಿಂತೆ ನಾವು ನಂಬಿರುವ ಗುರುವಾಗಿರ್ಬೋದು, ದೇವರಾಗಿರ್ಬೋದು ಮಾಡ್ತಾರೆ ಸ್ನೇಹಿತರೆ. ಇದೇ ವಾಸ್ತವ ಸತ್ಯ. ಚಿಂತನೆ ಅಂದರೆ ಸ್ಮರಣೆ, ಒಳ್ಳೆಯ ಕರ್ಮ, ದೇವರ ಧ್ಯಾನ, ಒಳ್ಳೆಯ ಉದ್ದೇಶಗಳು, ಇವೇ ಚಿಂತನೆಗಳಾಗಿದ್ದಾವೆ ಸ್ನೇಹಿತರೆ. ಈ ರೀತಿಯ ಚಿಂತನೆಯಲ್ಲಿ, ಭಗವಂತನ ನಾಮ ಸ್ಮರಣೆಯಲ್ಲಿ ನಾವು ನಮ್ಮ ಜೀವನವನ್ನು ನಡೆಸ್ತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ಆ ಭಗವಂತನೂ ಕೂಡ ನಮ್ಮ ಚಿಂತೆಯಲ್ಲೇ ಇರ್ತಾರೆ. ನಮ್ಮ ಜೀವನವನ್ನು ಯಾವ ರೀತಿ ಸರಿಪಡಿಸಬೇಕು, ಏನನ್ನು ಬಯಸ್ತಾ ಇದ್ದಾನೆ, ಏನನ್ನು ಕೊಡಬೇಕು ಅನ್ನೋ ಚಿಂತೆಯಲ್ಲೇ ಇರ್ತಾರೆ ಸ್ನೇಹಿತರೆ. ನಮ್ಮ ಬಗ್ಗೆ ಅವರು ಕೂಡ ಚಿಂತನೆಯನ್ನು ನಡೆಸ್ತಾರೆ. ಹಾಗಂತ ಮಾಡುವ ಕೆಲಸ ಕಾರ್ಯ ಎಲ್ಲ ಬಿಟ್ಟು ಭಗವಂತನ ಸೇವೆ ಮಾಡಿ ಅಂತ ಹೇಳ್ತಾ ಇಲ್ಲ ಸ್ನೇಹಿತರೆ. ಮಾಡುತ್ತಿರುವ ಕೆಲಸದಲ್ಲೇ ಭಗವಂತನನ್ನು ಸ್ಮರಿಸುತ್ತಾ ಆ ಕೆಲಸದಲ್ಲೇ ಭಗವಂತ ನಿಧಾನೆ, ಅವನ ಸೇವೆಯನ್ನೇ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಅಂದ್ಕೊಂಡು ನಾವು ಹೃದಯ ಸಮರ್ಪಣಾ ಭಾವದಿಂದ ನಿಷ್ಠೆಯಿಂದ ಆ ಕೆಲಸವನ್ನು ಮಾಡಬೇಕು ಸ್ನೇಹಿತರೆ. ಯಾರಿಗೂ ಕೂಡ ನಾವು ಮಾಡೋ ಕೆಲಸದಲ್ಲಿ ದ್ರೋಹ ಮಾಡುವ ಉದ್ದೇಶ ನಮ್ಮದಾಗಿರಬಾರ್ದು, ಕೆಲಸ ಕದಿಯುವ ಉದ್ದೇಶ ನಮ್ಮದಾಗಿರಬಾರ್ದು. ಅಂದರೆ ನಾವೀಗ ಒಂದು ಶಾಲೆಯಲ್ಲಿ ಪಾಠ ಮಾಡುವ ಗುರುವಿನ ಕೆಲಸವನ್ನು ಮಾಡ್ತಾ ಇದ್ದೀವಿ ಅಂದರೆ ನಮ್ಮ ಸಂಬಳಕ್ಕೆ ತಕ್ಕ ಹಾಗೆ ಗುರುದಕ್ಷಿಣೆ ಅಂತ ಹೇಳಿ ಸ್ವೀಕರಿಸ್ತಾ ಇದ್ದೀವಿ. ಅದ್ರ ಪ್ರಕಾರವೇ ನಾವು ಆ ದಕ್ಷಿಣೆಗೆ ಅರ್ಹವಾದ ಕೆಲಸವನ್ನು ಮಾಡಬೇಕು. ಅಂದರೆ ನಾವು ಅದರ ಪ್ರತಿಯಾಗಿ ನಮ್ಮ ಜೀವನಾಂಶಕ್ಕೆ ಸಿಗ್ತಾ ಇರುವ ಆ ದುಡ್ಡಿಗೆ ಬದಲಾಗಿ ನಾವು ಅಲ್ಲಿ ಒಂದು ಜ್ಞಾನವನ್ನು ಹಂಚ್ತಾ ಇದ್ದೀವಲ್ವ, ಆ ಕೆಲಸ ಮಾಡ್ತಾ ಇರಬೇಕಾದ್ರೆ ಅಲ್ಲಿ ಯಾವುದೇ ರೀತಿ ವಂಚನೆ ಮಾಡಬಾರ್ದು ಸ್ನೇಹಿತರೆ. ಪರಿಪೂರ್ಣವಾಗಿ ನಾವು ಬೆಳಗ್ಗೆ ಶಾಲೆಗೆ ಹೋಗ್ತೀವಿ ಅಂದರೆ ಸಂಜೆವರೆಗೆ ನಾವು ಸಮರ್ಪಕವಾದ ರೀತಿಯಲ್ಲಿ ಆ ಮಗುವಿನ ಉನ್ನತಿಗಾಗಿ ಅವನಿಗೆ ಜ್ಞಾನ ಕೊಡುವ ಕೆಲಸದಲ್ಲಿ ನಾವು ನಿರತವಾಗಿರಬೇಕು. ಇದು ಆ ಭಗವಂತ ನನಗೆ ಕೊಟ್ಟಿರುವ ಕೆಲಸ, ಇದನ್ನು ನಿಷ್ಠೆಯಿಂದ ಮಾಡಬೇಕು, ಪ್ರಾಮಾಣಿಕವಾಗಿ ಮಾಡಬೇಕು. ಇದರಲ್ಲಿ ನಾನು ಯಾವುದೇ ರೀತಿ ಮೋಸ ಮಾಡಬಾರ್ದು. ಇದರಲ್ಲಿ ನಾನು ಯಾವುದೇ ರೀತಿ ಮೋಸ ಮಾಡಿದೆ ಅಂದರೆ ಅದು ನನ್ನ ಆತ್ಮ ವಂಚನೆ ಆಗುತ್ತೆ ಅಂಥೇಳಿ ನಾವು ತಿಳ್ಕೊಂಡು ಆ ಕೆಲಸವನ್ನು ಮಾಡಿದಾಗ ಅದಕ್ಕೆ ತಕ್ಕ ಹಾಗೆ ನಮ್ಮ ಜೀವನ ಒಳ್ಳೆ ರೀತಿಲಿ ಬದಲಾಗುತ್ತೆ ಸ್ನೇಹಿತರೆ. ಸುಖ, ಶಾಂತಿ, ನೆಮ್ಮದಿಯ ಜೊತೆಗೆ ಸಮೃದ್ಧಿ ಕೂಡ ಆ ಭಗವಂತ ನಮಗೆ ಕೊಡ್ತಾನೆ. ಯಾಕಂದರೆ ನಾವು ಮಾಡ್ತಾ ಇರೋದು ಒಳ್ಳೆಯ ಚಿಂತನೆ, ಹಾಗಾಗಿ ನಮ್ಮ ಬಗ್ಗೆನೂ ಕೂಡ ಆ ಭಗವಂತ ಒಳ್ಳೆಯ ಚಿಂತನೆನೇ ಮಾಡ್ತಾನೆ. ಅಂದರೆ ನಾವು ಮಾಡುವ ಪ್ರತಿಯೊಂದು ಕೆಲಸದಲ್ಲೂ ಭಗವಂತನ ನಾಮ ಸ್ಮರಣೆ ಇದ್ದರೆ, ಗುರುವಿನ ಆರಾಧನೆ ಇದ್ದರೆ ಏನಾಗುತ್ತೆ ಅಂದರೆ ನಮ್ಮ ನೆನಪು ಅವರಲ್ಲಿ ಸದಾ ಇರುತ್ತೆ ಸ್ನೇಹಿತರೆ. ಅಂದರೆ ಅವರ ನೆನಪು ನಮ್ಮ ಬಳಿ ಇದೆ, ಅವರ ನೆನಪು ನಮಗಿದೆ ಅಂದಮೇಲೆ ನಮ್ಮ ನೆನಪು ಕೂಡ ಅವ್ರಿಗಿದ್ದೇ ಇರುತ್ತೆ ಸ್ನೇಹಿತರೆ. ಈಗ ನಮ್ಮ ಮನೆಯಿಂದ ಮಕ್ಕಳು ಹೊರಗಡೆ ಹೋದರು, ಶಾಲೆಗೆ ಹೋದರು ಅಂದಾಗ ನಾವು ಎಷ್ಟೊಂದು ಕಳವಳ ಪಡ್ತೀವಲ್ವ, ಆ ಮಗುವಿನ ಬಗ್ಗೆನೇ ಚಿಂತಿಸ್ತಿದ್ದೀವಿ. ನನ್ನ ಮಗ ಸರಿಯಾಗಿ ಊಟ ಮಾಡಿದ್ನಾ, ನಿದ್ದೆ ಮಾಡ್ತಾ ಇದ್ದಾನ, ಆಟ ಆಡ್ತಾನ, ಚೆನ್ನಾಗಿದ್ದಾನ, ಹಾಗೆ ಸುರಕ್ಷಿತವಾಗಿದ್ದಾನೆ, ಸುರಕ್ಷಿತವಾಗಿರಲಿ ಅಂತೇಳಿ ನಾವು ಬಯಸ್ತೀವಿ. ಒಬ್ಬ ತಾಯಿಯಾಗಿ, ತಂದೆಯಾಗಿ, ಮಗುವಿನ ಪ್ರತಿಯಾಗಿ ನಾವು ಈ ರೀತಿಯ ಸಮರ್ಪಣಾ ಭಾವವನ್ನು ಹೊಂದಿ ಅವರಿಗೋಸ್ಕರ ನಾವು ಪದೇ ಪದೇ ಪ್ರಾರ್ಥನೆಯನ್ನು, ಸಂಕಲ್ಪವನ್ನು ಮಾಡ್ತಾ ಇರ್ತೀವಿ. ಅದೇ ಆ ಮಗುವಿನ ಸುರಕ್ಷತೆ ಆಗಿರುತ್ತೆ. ಅದೇ ರೀತಿ ನಾವು ಕೂಡ ಭಗವಂತನನ್ನು ಸ್ಮರಣೆ ಮಾಡ್ತಾ ಇದ್ದೀವಿ ಅಂದರೆ ಅವರು ಕೂಡ ನಮ್ಮ ಪ್ರತಿಯಾಗಿ ಇದೇ ಕಾಳಜಿಯನ್ನು ವಹಿಸ್ತಾರೆ ಸ್ನೇಹಿತರೆ. ಇದೇ ಸೃಷ್ಟಿಯ ರಹಸ್ಯ. ನಮಗೆ ಗುರುವಿನ ನಾಮಸ್ಮರಣೆ ಮಾಡೋದೇ ಆಗಲಿ, ಭಗವಂತನ ನಾಮಸ್ಮರಣೆ ಮಾಡಿದರೆ ಇಷ್ಟೊಂದು ಒಳ್ಳೆಯದಾಗುತ್ತೆ ಅಂತೇಳಿ ಸ್ವಲ್ಪ ತಡವಾಗಿ ತಿಳಿದಿರ್ಬೋದು ಸ್ನೇಹಿತರೆ. ಆದರೆ ನಮ್ಮ ಪುಣ್ಯ ಅನ್ಕೊಳ್ರಿ, ಇಷ್ಟು ಬೇಗನಾದರೂ ನಮ್ಗೆ ಆ ಮಾತು ಅರ್ಥ ಆಯ್ತಲ್ಲ. ಈಗ ಸಿಕ್ಕ ಸಮಯವನ್ನಾದರೂ ನಾವು ಒಳ್ಳೆ ರೀತಿಲಿ ವಿನಿಯೋಗಿಸ್ಕೊಳ್ಳೋಣ, ಒಳ್ಳೆಯದನ್ನು ಪಡ್ಕೊಳ್ಳೋಣ ಸ್ನೇಹಿತರೆ ಜೀವನದಲ್ಲಿ ಇರೋದು. ಹೀಗೆ ನಾವು ಬಾಬಾರವರ ನಾಮಸ್ಮರಣೆಯನ್ನು ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೀವಿ ಅಂದರೆ ಅಷ್ಟೇ ಪ್ರಾಮಾಣಿಕವಾಗಿ ನಮ್ಮ ಭಾರವನ್ನು ಅವರು ತೆಗೆದುಕೊಳ್ತಾರೆ ಅನ್ನುವುದು ನಮಗೆ ತಿಳಿದಿದೆ ತಾನೇ. ನಾಮಸ್ಮರಣೆ ಮಾಡಿದ ತಕ್ಷಣ ಎಲ್ಲ ಸಿಕ್ಬಿಡುತ್ತಾ ಹಾಗಾದರೆ ಅಂತ ಕೇಳೋರು ಇದ್ದಾರೆ ಸ್ನೇಹಿತರೆ. ಇಲ್ಲ ಅಂತಲ್ಲ. ನಾಮಸ್ಮರಣೆ ಮಾಡ್ತಾ ಇದ್ದೀವಿ ಅಂದಾಗ ಆದರೆ ಶಾಂತಿ, ನೆಮ್ಮದಿ, ನಮ್ಮ ಬಗ್ಗೆನೇ ನಮಗೆ ಗೌರವ, ಆದರ, ನಮ್ಮಲ್ಲೇ ಒಂದು ರೀತಿಯ ಹೆಮ್ಮೆ ನಮಗೆ ಆಗತ್ತೆ ಸ್ನೇಹಿತರೆ. ಅದನ್ನು ಹಣ ಕೊಟ್ಟು ಕೊಂಡ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ ಸ್ನೇಹಿತರೆ. ಅಂದರೆ ಹಣ ಇದ್ದವರೆಲ್ಲ ನೆಮ್ಮದಿ ಸುಖದಿಂದ ಏನಿಲ್ಲ, ಹಾಗೆ ಹಣ ಇಲ್ದವರೆಲ್ಲ ಬದುಕಿಗೇನು ವಿದಾಯನೂ ಹೇಳಿಲ್ಲ ವಾ. ಅಂದರೆ ಎರಡೂ ಥರದ ಜನರು ಇಲ್ಲಿ ಬದುಕ್ತಾ ಇದ್ದಾರೆ ಕರ್ಮಗಳಿಗನುಸಾರವಾಗಿ ಅಲ್ವಾ. ಅವರವರ ಕರ್ಮಗಳಿಗೆ ಏನೇನು ಸಿಗುತ್ತೋ ಅದ್ರ ಪ್ರಕಾರನೇ ಇಲ್ಲಿ ನಾವು ಜೀವನ ಮಾಡಬೇಕಾಗತ್ತೆ. ನಾಮಸ್ಮರಣೆ, ಭಗವಂತನ ಚಿಂತೆ ಹಣ ಕೊಡದದ್ದನ್ನು ನಮಗೆ ಕೊಡುತ್ತೆ ಸ್ನೇಹಿತರೆ. ಅಂದರೆ ನಮಗೀಗ ಒಂದು ಹಿಂಸೆ ಆಗ್ತಾ ಇದೆ ದೇಹಕ್ಕೆ, ಇಲ್ಲವೇ ಒತ್ತಡ ಆಗ್ತಾ ಇದೆ, ಖಿನ್ನತೆ ಆಗ್ತಾ ಇದೆ, ಹಾಗೆ ನಮ್ಮ ಜೀವಕ್ಕೆ, ನಮ್ಮ ದೇಹಕ್ಕೆ, ಹಾಗೆ ನಮ್ಮ ದೇಹದಲ್ಲಿ ಏನೋ ವ್ಯತ್ಯಾಸ ಆಗಿ ನರಳಾಡ್ತಾ ಇದ್ದೀವಿ ಅಂದಾಗ ನಾವು ಹಣವನ್ನು ತಗೊಂಡು ಯಾರ ಹತ್ರನಾರು ಹೋಗಿ ನಿನಗೆ ಹಣ ಕೊಡ್ತೀನಿ, ನನ್ನ ದೇಹದಲ್ಲಾಗಿರುವ ಹಿಂಸೆಯನ್ನು ತಗೋ ತಗೋ ಅಂದರೆ ತಗೊಳ್ತಾರಾ? ತಗೊಳ್ಳಿಕ್ಕೆ ಸಾಧ್ಯನಾದರೂ ಇದೆಯಾ? ಇಲ್ಲ ತಾನೇ. ಆದರೆ ನಾವು ಮಾಡ್ತಾ ಇರೋ ಆ ನಾಮಸ್ಮರಣೆ, ಆ ಭಗವಂತನ ಅನುಗ್ರಹ, ಆಶೀರ್ವಾದ ಇದ್ದರೆ ಖಂಡಿತವಾಗಿಯೂ ಆ ನೋವುಗಳನ್ನು ಆ ಭಗವಂತ ಭರಿಸ್ತಾನೆ ಸ್ನೇಹಿತರೆ. ಇದೇ ಅಲ್ವಾ ಭರವಸೆಯ ಮೂಲಕ ಬಾಬಾ ನಮಗೆ ಹೇಳಿರೋದು. ಹಾಗಾಗಿ ಹಣದಿಂದ ಶಾಂತಿ, ಸಂತೋಷ, ನೆಮ್ಮದಿಯನ್ನಂತೂ ನಮ್ಮಿಂದ ಕೊಂಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಅದೇ ಭಗವಂತನ ಆರಾಧನೆಯಿಂದ, ನಾಮ ಜಪದಿಂದ ನಾವಿದನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ. ಜೀವನದಲ್ಲಿ ಯಾರೂ ಸಹ ನಮಗೆ ಭರವಸೆಯನ್ನು ನೀಡಲಿಕ್ಕೆ ಸಾಧ್ಯನೇ ಇಲ್ಲ. ಅಂತಹ ಭರವಸೆಗಳನ್ನು ನಮಗೆ ಗುರುವಾಗಿ ದೃಢವಾದ ಮನಸ್ಥಿತಿಯನ್ನು ಬಾಬಾರವರು ಕೊಡ್ತಾರೆ ಸ್ನೇಹಿತರೆ. ಬಾಬಾರವರು ಹೇಳೋದು ಇಷ್ಟೇ, ಒಳ್ಳೆಯ ಉದ್ದೇಶವನ್ನು ಹೊಂದು, ಒಳ್ಳೆಯ ಕರ್ಮಗಳನ್ನು ಮಾಡು, ಹಾಗೆ ನನ್ನ ನಾಮ ಸ್ಮರಣೆ ಮಾಡು. ಸಾಯಿ ಸಾಯಿ ಎಂದು ನೀನು ಕೂಗಿದರೆ ಸಾಕು, ನಾನು ನಿನ್ನ ಬಳಿ ಧಾವಿಸಿ ಬರ್ತೀನಿ, ನಿನ್ನ ಸಮಸ್ಯೆಗಳ ಭಾರವನ್ನು ನಾನು ಹೊರ್ತೀನಿ, ನಿನಗೆ ಕ್ಷಮೆಯನ್ನು ಕೊಡ್ತೀನಿ, ಒಳಿತನ್ನು ಮಾಡ್ತೀನಿ ಅಂತ ಹೇಳಿದಾರಲ್ವಾ. ಆ ಮಾತುಗಳಲ್ಲಿ ನಾವು ನಂಬಿಕೆ ಇಡಬೇಕಲ್ವಾ. ನಂಬಿಕೆ ಇಟ್ಟ ತಕ್ಷಣ ಎಲ್ಲ ಒಳ್ಳೇದಾಗತ್ತಾ? ನಾನು ಬಹಳ ವರ್ಷಗಳಿಂದ ನಂಬ್ತಾ ಇದ್ದೀನಿ, ಆದರೂ ಕೂಡ ನನಗೆ ಏನು ಕಷ್ಟಗಳಿದ್ದಾವೆ ಅಂದರೆ ಸ್ನೇಹಿತರೆ, ಆ ಕಷ್ಟಗಳಿಗೆ ಅಂದರೆ ನಮ್ಮ ಈಗಿನ ವರ್ತಮಾನ ಕಾರಣ ಆಗಿರೋದಿಲ್ಲ, ಅದು ನಮ್ಮ ಪ್ರಾರಬ್ಧ ಕರ್ಮ, ಅಂದರೆ ನಮ್ಮ ಹಿಂದಿನ ಜನ್ಮದ ಕರ್ಮವಾಗಿರುತ್ತೆ. ಅದನ್ನು ನಾವಿಲ್ಲಿ ಭೋಗಿಸಲೇಬೇಕು ಸ್ನೇಹಿತರೆ. ಅದಕ್ಕೋಸ್ಕರನೇ ಪುನರಪಿ ಜನನಂ ಪುನರಪಿ ಮರಣಂ ಅಂತ ಆಗೋದು. ಅಂದರೆ ಒಳ್ಳೆಯ ಕರ್ಮದ ಫಲವನ್ನೇ ಆಗಲಿ, ಕೆಟ್ಟ ಕರ್ಮದ ಫಲವನ್ನೇ ಆಗಲಿ ಭೋಗಿಸ್ಲಿಕ್ಕೆ ನಮಗೆ ಮತ್ತೊಂದು ಜನ್ಮ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹೀಗೆ ನಾನು ಒಬ್ಬರು ಮನೆಗೆ ಹೋದಾಗ ಅವರು ಶ್ರೀಮಂತರೇ ಆಗಿದ್ದರು. ಆ ಮನೆಯ ಒಡತಿಗೆ ಒಂದು ಕಾಲಿರಲಿಲ್ಲ. ಆದರೂ ಕೂಡ ಅವರು ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ತಾಯಿದ್ರು. ನಾನು ಅವ್ರಿಗೆ ಕೇಳಿದೆ, ದೇವರು ನಿಮಗೆ ಈ ರೀತಿ ಅನ್ಯಾಯ ಮಾಡಿಬಿಟ್ಟಿದ್ದಾರೆ ಅಂಥೇಳಿ ನಿಮ್ಗೆ ಯಾವತ್ತೂ ಅನ್ನಿಸ್ಲಿಲ್ವಾ ಅಂತ ಹೇಳಿ ನಾನು ಅವ್ರಿಗೆ ಕೇಳಿದಾಗ ಅವರು ಒಂದೇ ಮಾತು ಹೇಳಿದರು. ಏನಂತ ಹೇಳಿದರು ಗೊತ್ತಾ ಸ್ನೇಹಿತರೆ? ಖಂಡಿತ ಇದು ಯಾವುದೋ ಜನ್ಮದ ನನ್ನ ಪ್ರಾರಬ್ಧ ಕರ್ಮ, ಅದಕ್ಕೋಸ್ಕರನೇ ನನಗೆ ಈ ರೀತಿಯಾಗಿದೆ. ಅದು ಅದು ಬಿಟ್ಟು ನನಗೆ ಯಾವತ್ತೂ ಕಾಲಿಲ್ಲ ಅಂತ ಹೇಳಿ ಫೀಲ್ ಆಗೇ ಇಲ್ಲ. ನಾನು ಸುಖವಾಗಿದ್ದೀನಿ, ಸಂತೋಷವಾಗಿದ್ದೀನಿ, ನನ್ನನ್ನು ಆದರ ಪ್ರೀತಿಯಿಂದ ನೋಡ್ಕೊಳ್ಳುವ ಕುಟುಂಬ ನನಗೆ ಸಿಕ್ಕಿದೆ. ನನಗೆ ಈ ಕಾಲಿಲ್ಲ ಅನ್ನುವ ಅನುಭವ ಆಗ್ತಾ ಇಲ್ಲ, ನನಗೆ ಕಾಲಿಲ್ಲ ಅನ್ನುವ ಅನುಭೂತಿ ಆಗ್ತಾ ಇಲ್ಲ. ಅಂದರೆ ನಾನು ಬಾಬಾರವರ ನಾಮಸ್ಮರಣೆಯನ್ನು ಮಾಡ್ತಾ ಇರೋದ್ರಿಂದಲೇ ನಾನು ಇಷ್ಟು ಜೀವನದಲ್ಲಿ ಖುಷಿಯಾಗಿದ್ದೀನಿ, ನೆಮ್ಮದಿಯಾಗಿದ್ದೀನಿ, ನನಗೆಲ್ಲವೂ ಒಂದೊಂದಾಗಿ ಒಳ್ಳೇದು ಸಿಕ್ಕಿದೆ ಅಂತ ಹೇಳಿ ಅವರಂದರು. ಆ ಕ್ಷಣವೇ ನನಗೆ ಜೀವನದಲ್ಲಿ ಒಂದು ಪಾಠ ಕಲಿತೆ ಸ್ನೇಹಿತರೆ. ಅಂದರೆ ನಾವು ಏನಿರಲಿ ಏನಿರದೇ ಇರಲಿ ನಾವು ಸಂತೋಷವಾಗಿರಬಹುದು ಅಂತ ಹೇಳಿ ನನಗೆ ಆಗ ಅನ್ನಿಸ್ತು. ಅಂದರೆ ಏನೂ ಇಲ್ಲ ನನ್ನ ಜೀವನದಲ್ಲಿ ಇಷ್ಟೇ ಅಂತ ಹೇಳಿ ನಾವು ಅಂದ್ಕೊಂಡು ಜೀವನದ ಮುಕ್ತಾಯದ ಕಡೆಗೆ ಹೋಗುವ ಬದಲು ಜೀವನದಲ್ಲಿ ಭಗವಂತ ನನಗೆಲ್ಲ ಕೊಟ್ಟಿದ್ದಾನೆ, ಏನೆಲ್ಲ ಕಷ್ಟ ದುಃಖಗಳು ಬಂದಿದ್ದಾವೋ ಅವೆಲ್ಲವೂ ನನ್ನ ಪ್ರಾರಬ್ಧ ಕರ್ಮ, ಅವುಗಳನ್ನು ನಾನು ಯಾರಿಗೋ ಹಿಂದಿನ ಜನ್ಮದಲ್ಲಿ ಕೊಟ್ಟಿದ್ದೆ, ಅವುಗಳೇ ನನಗೀಗ ಮರಳಿ ಸಿಕ್ಕಿದಾವೆ. ಅಷ್ಟು ಬಿಟ್ಟರೆ ಮತ್ತೇನೂ ಇಲ್ಲಿ ಆಗಿಲ್ಲ. ಆದರೆ ನಾನು ಈಗ ಮಾತ್ರ ಈ ವರ್ತಮಾನದಲ್ಲಿ ಮಾತ್ರ ನಾನು ಅಂತಹ ತಪ್ಪುಗಳನ್ನು ಮಾಡಬಾರ್ದು, ಅವುಗಳೇ ನನಗೆ ಎಚ್ಚರಿಕೆಯ ಗಂಟೆ ಬಾರಿಸ್ದಂಗೆ ಅವುಗಳು ಎದುರಾಗ್ತಾ ಇದ್ದಾವೆ ಅಂದರೆ ಅದನ್ನು ನಾನು ತಿದ್ಕೊಂಡು ಈಗಿನ ವರ್ತಮಾನದಲ್ಲಿ ನಾನು ಒಳ್ಳೆಯ ಕೆಲಸಗಳನ್ನು, ಆಲೋಚನೆಗಳನ್ನು, ಉದ್ದೇಶಗಳನ್ನು ಹೊಂದಬೇಕು ಅಂತೇಳಿ ನನಗೆ ಅರ್ಥ ಆಯಿತು ಸ್ನೇಹಿತರೆ. ಇದೇ ಅಲ್ವಾ ಗುರುವಿನ ಅರಿವಿನ ಪಾಠ ಅಂದರೆ? ತಕ್ಷಣ ಬಾಬಾರವರನ್ನು ನಾವು ನಂಬಿದೀವಿ ಅಂದರೆ ಅವರು ಒಂದೊಂದೇ ರೀತಿಯಲ್ಲಿ ನಮಗೆ ಅನೇಕ ರೀತಿಯಲ್ಲಿ ದಾರಿಗಳನ್ನು, ಪರಿಹಾರಗಳನ್ನು, ಹಾಗೆ ಪಾಠಗಳನ್ನು ಕಲಿಸ್ತಾನೆ ಇರ್ತಾರೆ ಸ್ನೇಹಿತರೆ. ಭಕ್ತಿಯ ನಂಬಿಕೆ ದೃಢವಾಗಿದ್ದರೆ, ಭಕ್ತಿಯ ಭಾವ ಶುದ್ಧವಾಗಿದ್ದರೆ ಖಂಡಿತವಾಗಿ ಅನೇಕ ರೀತಿಯ ನಮ್ಮಲ್ಲಿರುವ ವೈಫಲ್ಯಗಳು ಸಹ ದೂರವಾಗ್ತವೆ ಸ್ನೇಹಿತರೆ. ಆ ನಂಬಿಕೆ ನಮ್ಮಲ್ಲಿ ದೃಢವಾಗಿರ್ಬೇಕಷ್ಟೇ. ಅಂದರೆ ನಮ್ಮಲ್ಲಿ ಏನೂ ಇಲ್ದಾಗ್ಲೂ ಕೂಡ ನಾವು ಒಳ್ಳೆ ವಿಶ್ವಾಸದಿಂದ ಬದುಕ್ತಾ ಇದ್ದೀವಿ ಅಂದರೆ ಅದು ಕೂಡ ಆ ಭಗವಂತನ ಕೃಪೆ ಅಂತಲೇ ಅಂದ್ಕೊಳ್ಬೇಕು ಸ್ನೇಹಿತರೆ. ಸ್ನೇಹಿತರೆ, ಭಗವಂತನ ನಾಮಸ್ಮರಣೆ ಮಾಡೋದ್ರಿಂದ ನಮಗೇನಾದರೂ ಹೊಟ್ಟೆಗೆ ಅನ್ನ ಸಿಗುತ್ತಾ? ಹಾಗಾದರೆ ಸ್ನೇಹಿತರೆ, ಹೀಗೆ ಅಂದ್ಕೊಂಡ್ರೆ ಅನ್ನದ ಉತ್ಪತ್ತಿಯೇ ಆಗ್ತಿರ್ಲಿಲ್ಲ ಅಲ್ವಾ ಸ್ನೇಹಿತರೆ? ಭಗವಂತ ಇಲ್ಲಿ ಏನೇ ಕೊಟ್ಟಿದ್ರು ಅದನ್ನು ತನ್ನ ಸೃಷ್ಟಿಯನ್ನು ಗಮನದಲ್ಲಿಟ್ಕೊಂಡೇ ಕೊಟ್ಟಿರ್ತಾರೆ. ಆ ಭಾವವನ್ನು ನಾವು ಮರ್ತಿದ್ದೀವಿ, ಮರ್ತು ಪ್ರಶ್ನೆಯನ್ನು ಇಟ್ಟಿದ್ದೀವಿ ಸ್ನೇಹಿತರೆ ಭಗವಂತನಲ್ಲಿ. ಅಂದರೆ ನಾವು ಯಾವ ರೀತಿಯ ಬದುಕನ್ನು ಆರಿಸ್ಕೊಂಡಿದ್ದೀವಿ, ಯಾವ ರೀತಿಯ ಕರ್ಮಗಳನ್ನು ಮಾಡಿದ್ದೀವಿ, ಅದಕ್ಕೆ ತಕ್ಕ ಹಾಗೆ ನಮಗೆ ಪ್ರತಿಫಲ ಸಿಗ್ತಾ ಇದೆ ಅನ್ನೋದನ್ನು ಕೂಡ ಮರೆತು ಮತ್ತೆ ನಾವು ಭಗವಂತ ಕೊಟ್ಟಿದ್ರ ಬಗ್ಗೆನೇ ಪ್ರಶ್ನೆ ಮಾಡ್ತಾ ಇದ್ದೀವಿ. ಮತ್ತೆ ಭಗವಂತ ನಮಗೆ ಏನೆಲ್ಲ ಕೊಟ್ಟಿದ್ದಾರೋ ಅದ್ರ ಬಗ್ಗೆನೇ ನಾವು ಅದ್ರ ಬಗ್ಗೆನೇ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಂತ ಹೇಳಿ. ಸ್ನೇಹಿತರೆ, ಭಗವಂತ ದಯಾಮಯ, ಕರುಣಾಮಯ, ಪ್ರೇಮಮಯ ಆಗಿದ್ದಾರೆ. ನಾವು ಹೊಟ್ಟೆ ತುಂಬಿಕೊಳ್ಳಿಕ್ಕಷ್ಟೇ ಅಲ್ಲ ಅನ್ನ, ನಮ್ಮಿಂದ ಕೂಡ ದಾನದ ರೂಪದಲ್ಲಿ ಒಬ್ಬರಿಗೆ ಹಸಿವನ್ನು ಇಂಗಿಸುವಷ್ಟು ಶಕ್ತಿಯನ್ನು ಸಹ ಕೊಡಬಲ್ಲರು ಸ್ನೇಹಿತರೆ. ಆ ನಂಬಿಕೆ ನಮ್ಮಲ್ಲಿರಬೇಕು ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ನಮ್ಮೊಳಗೂ ಒಂದು ಶಕ್ತಿಯ ಜ್ಯೋತಿ ಇದೆ, ಅದುವೇ ಅಂತರಂಗದ ಆತ್ಮ. ಅಲ್ಲಿ ಈ ಜ್ಯೋತಿಯನ್ನು ನಿರಂತರವಾಗಿ ಬೆಳಗ್ತಲೇ ಇರ್ತೀವಿ. ಆಗ ನಾವು ನಮ್ಮೊಳಗೆ ನಾವು ನಂಬಿಕೆ ಇಟ್ಟು ನಮ್ಮ ಆತ್ಮವಿಶ್ವಾಸದಿಂದ ಏನನ್ನ ಬೇಡ್ತೀವೋ, ಏನನ್ನ ಹೇಳ್ತೀವೋ ಅದೇ ನಮ್ಮ ಜೀವನದಲ್ಲಿ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಯಾಕಂದರೆ ನಮ್ಮಲ್ಲೇ ಒಬ್ಬ ಗುರುವಿದ್ದಾರೆ. ಮೊದಲು ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕು ತಾನೇ. ಅದು ಬಿಟ್ಟು ನಮ್ಮ ಜೀವನದಲ್ಲಿ ತಕ್ಷಣವೇ ಒಂದು ಸಮಸ್ಯೆ ಬಂದ್ಬಿಡ್ತು ಅಂದರೆ ಆ ತಕ್ಷಣವೇ ನಾವು ಏನು ಮಾಡ್ತೀವಿ? ನಕಾರಾತ್ಮಕವಾಗಿ ಚಿಂತಿಸ್ತೀವಿ. ಹಣೆಯ ಬರಹನೇ ಇಷ್ಟು, ನನ್ನಿಂದ ಏನೂ ಆಗೋದಿಲ್ಲ, ನನಗೆ ಯಾರೂ ಸಹಾಯ ಮಾಡೋದಿಲ್ಲ, ನನ್ನ ಜೀವನನೇ ಇಷ್ಟು, ನನ್ನಿಂದ ಏನೂ ಆಗೋದಿಲ್ಲ, ನನ್ನ ಕರ್ಮನೇ ಇಷ್ಟು, ಹೀಗೆ ನಮ್ಮನ್ನೇ ನಾವು ಹೀಯಾಳಿಸ್ಕೊತೀವಿ. ಇದು ತಪ್ಪು. ಒಂದೊಂದ್ಸರಿ ಆತ್ಮಹತ್ಯೆನೂ ಮಾಡ್ಕೊಂಡು ಬಿಡ್ತೀವಿ. ನಮ್ಮಲ್ಲಿ ಕೆಟ್ಟದನ್ನು ಚಿಂತಿಸುವ ಗುಣವೂ ಇದೆ, ಹಾಗೆ ನಾವು ಒಳ್ಳೆಯದನ್ನು ಕೂಡ ಚಿಂತಿಸ್ಬೋದು. ಬಂದದ್ದೆಲ್ಲ ಬರಲಿ, ಗುರುವಿನ ದಯೆಯಲ್ಲಿ ಕಷ್ಟ ಬಂದಿದೆಯಾ ಸರಿ, ಅದಕ್ಕೊಂದು ಪರಿಹಾರ ಇದ್ದೇ ಇರುತ್ತೆ. ಹಾಗೆ ದುಃಖ ಆಗಿದೆಯಾ, ಅದ್ರ ಹಿಂದೆ ಏನು ಕಾರಣ ಇದೆ, ಹಾಗೆ ನಮ್ಮ ಜೀವನದಲ್ಲಿ ನಾವು ಏನನ್ನೂ ಸಾಧಿಸಲಿಕ್ಕೆ ಆಗ್ತಾ ಇಲ್ಲ ಅಂದರೆ ಅದಕ್ಕೂ ಒಂದು ಕಾರಣ ಇದೆ. ಎಲ್ಲದನ್ನು ಕಂಡುಕೊಳ್ಳುವ ಆತ್ಮವಿಶ್ವಾಸ ನಮ್ಮಲ್ಲಿ ಇದೆ ಅಂದಾಗ ಅದು ಕೂಡ ನಮ್ಮಲ್ಲಿರುವ ಒಂದು ಒಳ್ಳೆಯ ಗುಣದ ವಿಶೇಷತೆಯೇ ಸ್ನೇಹಿತರೆ. ಅಂದರೆ ನಮ್ಮಲ್ಲಿ ಒಳ್ಳೆಯದು ಇದೆ, ಕೆಟ್ಟದನ್ನು ಚಿಂತಿಸುವ ಗುಣವೂ ಇದೆ. ನಮಗೆ ನಾವು ಗುರುವಾಗಿದ್ದೀವಿ ಅನ್ನೋದೇ ಇದರ ಅರ್ಥ. ಹಾಗೆ ಕೆಲವೊಂದು ಸರಿ ನಾವೇನು ಮಾಡ್ತೀವಿ ಅಂದರೆ ಒಂದು ತಪ್ಪನ್ನು ಮಾಡಿಬಿಡ್ತೀವಿ. ಏನಪ್ಪ ಅಂದರೆ ನಮ್ಮ ಕುಟುಂಬದಲ್ಲಿ ನಮ್ಮ ಮಕ್ಕಳು ನಮ್ಮ ಮಾತನ್ನು ಕೇಳ್ತಾ ಇಲ್ಲ, ಕೆಲಸ ಮಾಡ್ತಾ ಇಲ್ಲ ಅಂದಾಗ ನಾವು ಏನು ಮಾಡಿಬಿಡ್ತೀವಿ ಅಂದರೆ ತಕ್ಷಣವೇ ದಿಢೀರನೆ ಕೋಪಕ್ಕೆ ಒಳಗಾಗ್ಬಿಡ್ತೀವಿ. ಆಗ ಏನು ಮಾಡ್ತೀವಿ, ಅವನಿಗೆ ಬೈಲಿಕ್ಕೆ ಶುರು ಮಾಡ್ತೀವಿ. ಇವನಿಂದ ಏನೂ ಆಗೋದಿಲ್ಲ, ಇವನೊಬ್ಬ ಅಸಮರ್ಥ, ಏನು ಕೆಲಸ ಕಾರ್ಯ ಇಲ್ಲ, ಮಾಡೋಕ್ಕೂ ಬರೋದಿಲ್ಲ, ಇವನೊಬ್ಬ ದಂಡಪಿಂಡ ಹುಟ್ಬಿಟ್ಟಿದ್ದಾನೆ ನಮಗೆ, ಆ ರೀತಿ ಈ ರೀತಿ ಅಂತೇಳಿ ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿ ನಾವು ಬೈದಾಗ ಏನಾಗುತ್ತೆ ಅಂದರೆ ನಮ್ಮಲ್ಲಿರುವ ನಕಾರಾತ್ಮಕತೆಯ ಭಾವ ಅದು, ಅದನ್ನು ನಾವು ಬಲವಂತವಾಗಿ ಆ ಮಗುವಿನ ಮೇಲೆ ಹೊರಿಸ್ತಾ ಇದ್ವಿ ಸ್ನೇಹಿತರೆ. ಅದರಿಂದ ಏನಾದರೂ ಸಾಧ್ಯ ಆಗೋದಿದ್ರೂ ಕೂಡ ಈ ರೀತಿಯ ನಕಾರಾತ್ಮಕ ಮಾತುಗಳನ್ನಾಡಿ ಅವನನ್ನು ಇನ್ನೂ ದುರ್ಬಲನಾಗಿಸ್ತಾ ಇದ್ದೀವಿ. ಅಂದರೆ ನಾವು ಯಾರಿಗಾದರೂ ಕೆಟ್ಟದನ್ನು ಬಯಸ್ತಾ ಇದ್ದೀವಿ ಅಂದರೆ ಖಂಡಿತ ಅದಾಗತ್ತೆ ಸ್ನೇಹಿತರೆ. ಯಾಕಂದರೆ ಅದೇ ನಕಾರಾತ್ಮಕತೆ. ಒಬ್ಬರನ್ನ ನೋಡಿ ನಾವು ಕೆಟ್ಟದನ್ನು ಬಯಸ್ತಾ ಇದ್ದೀವಿ ಅಂದರೆ ಮೊದಲು ಆ ಕೆಟ್ಟದ್ದು ನಮಗೆ ಆಗತ್ತೆ. ಹಾಗೆ ಕೆಲವೊಮ್ಮೆ ನಮ್ಮನ್ನು ನಾವೇ ಹೀಯಾಳಿಸ್ಕೊಳ್ತೀವಿ. ನನ್ನ ಹಣೆ ಬರ ಸರಿ ಇಲ್ಲ, ನನ್ನ ಜೀವನ ಸರಿ ಇಲ್ಲ, ನಾನು ಹೀಗೆ, ನಾನು ಹಾಗೆ, ಆರೋಗ್ಯ ಸರಿ ಇಲ್ಲ, ಈ ರೀತಿ ನಾವು ಪದೇ ಪದೇ ಅಂದ್ಕೊಂಡಾಗೂ ಕೂಡ ನಮ್ಮ ಬಗ್ಗೆ ನಾವೇ ನಕಾರಾತ್ಮಕತೆಯ ಭಾವವನ್ನು ವ್ಯಕ್ತಪಡಿಸ್ತಾ ಇದ್ದಾಗ ಅದೇ ನಮಗೆ ಸಿಗುತ್ತೆ ಸ್ನೇಹಿತರೆ. ಇದು ಕೂಡ ಸೃಷ್ಟಿಯ ವೈಚಿತ್ರ್ಯ ಅಂತಲೇ ಹೇಳ್ಬೋದು. ಅಂದರೆ ನಾವು ಯಾವ ಬೀಜವನ್ನು ಬಿತ್ತುತ್ತೀವೋ ಅದೇ ಫಲವನ್ನು ಉಣ್ತೀವಲ್ವ, ಅದೇ ರೀತಿ ಇದು ಕೂಡ ಸ್ನೇಹಿತರೆ. ಅಂದರೆ ನಾವು ಪದೇ ಪದೇ ಏನನ್ನು ಚಿಂತಿಸ್ತೀವೋ, ಚಿಂತನೆ ಮಾಡ್ತೀವೋ ಅದೇ ನಮಗೆ ಮರಳಿ ಸಿಗುತ್ತೆ. ನಾವು ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದೀವಿ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ಅಂದರೆ ಅದೇ ನಮಗೆ ಸಿಗುತ್ತೆ, ಅದನ್ನೇ ಅವ್ರು ಕೊಡ್ತಾರೆ. ಅದೇ ನಾವು ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದೀವಿ, ನಮ್ಮ ಮಕ್ಕಳ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದೀವಿ, ಅದ್ರ ಬಗ್ಗೆನೇ ಚಿಂತನೆ ಮಾಡ್ತಾ ಇದ್ದೀವಿ ಪದೇ ಪದೇ ಅಂದಾಗ ಈ ಪ್ರಕೃತಿ ಆಗಿರ್ಬೋದು, ಈ ಸೃಷ್ಟಿ ಆಗಿರ್ಬೋದು, ಈ ಬ್ರಹ್ಮಾಂಡ ಆಗಿರ್ಬೋದು, ನಮ್ಮ ಮನಸ್ಸಾಗಿರ್ಬೋದು, ಅದ್ರ ಬಗ್ಗೆ ಸಕ್ ಸಕ್ರಿಯವಾಗಿ ಕೆಲಸ ಮಾಡುತ್ತೆ. ಅಂದರೆ ಇವನು ಯಾಕೋ ಈ ವಿಚಾರಗಳನ್ನು ಪದೇ ಪದೇ ನೆನಪಿಸ್ಕೊಳ್ತಾ ಇದ್ದಾನೆ ಕೊಳ್ತಾ ಇದ್ದಾನೆ ಅಂದರೆ ನಮ್ಮ ಭಾವಕ್ಕೆ ಒಳಗಾಗತ್ತದು. ನಮ್ಮ ಭಾವ ಯಾವ ರೀತಿ ವ್ಯಕ್ತಪಡಿಸ್ತಾ ಇದೀವೋ ಅದಕ್ಕೆ ಒಳಗಾಗಿ ಏನು ಮಾಡುತ್ತೆ ಅಂದರೆ ಇವನಿಗೆ ಇದು ಅವಶ್ಯಕತೆ ಇದೆ, ಅದಕ್ಕೋಸ್ಕರ ಇದನ್ನು ಬಯಸ್ತಾ ಇದ್ದಾನೆ, ಇವನಿಗೆ ಕೊಡಲೇಬೇಕಿದನ್ನು ಅಂತೇಳಿ ಅವು ಅವುಗಳನ್ನು ಕೊಡಿಸುವ ಕ್ರಿಯೆಗೆ ಒಳಪಡ್ತವೆ ಸ್ನೇಹಿತರೆ. ಅಂದರೆ ಈಗ ನೋಡ್ರಿ, ನಮ್ಮ ಪಕ್ಕದ ಮನೆಯವರು ಒಂದು ಕಾರ್ ತಂದರು, ಒಂದು ಒಡವೆ ತಗೊಂಡ್ರು ಅಂದಾಗ ನಾವು ಅದಕ್ಕೆ ಏನು ಮಾಡ್ತೀವಿ, ಕೆಲವೊಮ್ಮೆ ಮತ್ಸರ ತೋರಿಸ್ತೀವಿ, ಹೊಟ್ಟೆ ಕಿಚ್ಚು ಪಡ್ತೀವಿ. ಛೇ, ನನಗಿಂತ ಮೊದಲೇ ಒಡವೆ ತೊಗೊಂಡ್ಬಿಟ್ಲು, ನನಗಿಂತ ಮೊದಲೇ ಕಾರ್ ತೊಗೊಂಡ್ಬಿಟ್ಲು, ಛೇ ನನ್ನಿಂದ ಆಗಲೇ ಇಲ್ಲ.
ಅಂತ ಹೇಳಿ ಹೊಟ್ಟೆ ಕಿಚ್ಚು, ಮತ್ಸರ ತೋರಿಸಿ ಸಿಟ್ಟು ಕೂಡ ಮಾಡ್ಕೊಳ್ತೀವಿ, ಒತ್ತಡಕ್ಕೆ ಕೂಡ ಒಳಗಾಗ್ತೀವಿ, ಖಿನ್ನತೆಗೆ ಕೂಡ ಒಳಗಾಗ್ತೀವಿ ಸ್ನೇಹಿತರೆ. ಆ ಸಂದರ್ಭದಲ್ಲಿ ನಮ್ಮ ಭಾವ, ನಮ್ಮ ಮನಸ್ಥಿತಿ ಯಾವ ರೀತಿ ವ್ಯಕ್ತವಾಗುತ್ತಲ್ಲ ಅಂದರೆ ನಾವು ಅದನ್ನು ಒಂದು ಎರಡು ದಿನಗಳ ಕಾಲ, ಒಂದು ತಿಂಗಳ ಕಾಲ, ಇಲ್ಲ ಅವತ್ತಿನ ದಿನನೇ ಬಹಳವಾಗಿ ಯೋಚಿಸ್ಬಿಟ್ವಿ ಅಂದರೆ ನಮ್ಮ ಮೆದುಳು ಅದನ್ನು ಸಂಗ್ರಹಿಸಿಟ್ಕೊಳ್ಳುತ್ತೆ. ಅಂದರೆ ಇವಳು ಪದೇ ಪದೇ ಅದನ್ನು ಯೋಚಿಸ್ತಾ ಇದ್ದಾಳೆ, ಚಿಂತಿಸ್ತಾ ಇದ್ದಾಳೆ ಅಂದರೆ ಇವಳಿಗೆ ಅದರ ಅವಶ್ಯಕತೆ ಇದೆಯೇನೋ, ಅದಕ್ಕೆ ಇವಳು ಚಿಂತಿಸ್ತಾ ಇದ್ದಾಳೆ ಅಂತ ಹೇಳಿ ಅದು ಅಂದ್ಕೊಳ್ಳುತ್ತೆ. ವಿಜ್ಞಾನದ ಪ್ರಕಾರನೂ ಕೂಡ ಇದೇ ಆಗಿರೋದು ಸ್ನೇಹಿತರೆ. ನಮ್ಮ ಮೆದುಳಿನ ಶಕ್ತಿ ಇದೇ ಆಗಿದೆ. ದೈವಿಕವಾಗಿಯೂ ಕೂಡ ಹಾಗೆ. ಅಂದರೆ ನಾವು ಯಾವುದನ್ನು ಚಿಂತನೆ ಮಾಡ್ತೀವೋ ಅದೇ ನಮಗೆ ಸಿಗುತ್ತೆ. ಅವಳ ಬಗ್ಗೆ ನಾವು ಮತ್ಸರ ತೋರ್ತಾ ಇದೀವಿ, ಶತ್ರುತ್ವ ಸಾಧಿಸ್ತಾ ಇದೀವಿ, ಅವ್ರ ಕಾರ್ ತಗೊಂಡಿದ್ರ ಬಗ್ಗೆ, ಒಡವೆ ತಗೊಂಡಿದ್ರ ಬಗ್ಗೆ ನಾವು ಹೊಟ್ಟೆ ಕಿಚ್ಚು ಪಡ್ತಾ ಇದೀವಿ, ಮತ್ಸರ ತೋರಿಸ್ತಾ ಇದೀವಿ ಅಂದಾಗ ಏನಾಗುತ್ತೆ ಅಂದರೆ ನಾವು ಅದೇ ರೀತಿಯ ಭಾವವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ, ಅಂದರೆ ಪ್ರತಿಧ್ವನಿಸ್ತಾ ಇದ್ದೀವಿ. ನಮ್ಮ ಮನಸ್ಸಲ್ಲಿ ಅದ್ರ ಬಗ್ಗೆನೇ ಚಿಂತನೆ ಮಾಡ್ತಾ ಇದ್ದೀವಿ, ಅದ್ರ ಬಗ್ಗೆನೇ ಚಿಂತನೆ ಮಾಡ್ತಾ ಇದ್ದೀವಿ ಅಂದಾಗ ಏನಾಗುತ್ತೆ ಅಂದರೆ ಈ ಬ್ರಹ್ಮಾಂಡದಲ್ಲೆಲ್ಲ, ಈ ಪ್ರಕೃತಿಯ ತುಂಬೆಲ್ಲ ನಮ್ಮ ಚಿಂತನೆಗಳು ಹರಡ್ತವೆ ಸ್ನೇಹಿತರೆ. ಅಂದರೆ ಒಂದು ಊರ್ಜೆಗಳ ರೀತಿಯಲ್ಲೇ ಅವು ಹರಡ್ಕೊಳ್ತವೆ. ಆ ಸಮಯದಲ್ಲಿ ಅವು ಬ್ರಹ್ಮಾಂಡವನ್ನು ತಲುಪ್ತವೆ ಸ್ನೇಹಿತರೆ. ಅಂದರೆ ನಾವು ಭಗವಂತ ಅಂದ್ಕೊಳ್ತೀವಿ, ಕೆಲವರು ಯೂನಿವರ್ಸ್ ಅಂತ ಹೇಳ್ತಾರಲ್ಲ, ಅದಕ್ಕೆ ನಾವು ಈ ರೀತಿಯ ಸಂದೇಶದ ವಿಚಾರಗಳನ್ನು ತಲುಪಿಸ್ತೀವಿ. ಆಗ ಅದೇನು ಮಾಡುತ್ತೆ, ಅದು ನಮ್ಮ ಭಾವಕ್ಕೆ ಪ್ರತಿಯಾಗಿ ನಾವು ಏನನ್ನು ಕೇಳ್ತೀವೋ ಅದನ್ನು ಕೊಡುತ್ತೆ. ಅದ್ರ ಕೆಲಸನೇ ಅದು. ನಾವು ಏನನ್ನು ಕೇಳ್ತೀವೋ, ಏನನ್ನು ನೆನಪು ಮಾಡ್ಕೊಳ್ತೀವೋ ಅದನ್ನು ಕೊಡೋದೇ ಅದ್ರ ಕೆಲಸ. ಹಾಗಾಗಿ ಅದೇನು ಮಾಡುತ್ತೆ, ಇವಳು ಆ ಕಾರಿನ ಬಗ್ಗೆ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾಳೆ, ಆ ಒಡವೆ ಬಗ್ಗೆ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾಳೆ, ಅದಕ್ಕೆ ಅವಳಿಗೆ ಅದು ಇಷ್ಟ ಇಲ್ಲ, ಅದಕ್ಕೆ ಅದನ್ನು ಅವಳಿಗೆ ಕೊಡಬಾರ್ದು. ಯಾಕಂದರೆ ಇವಳು ದೇಹದಲ್ಲಿ ಆ ವಸ್ತುಗಳನ್ನು ನೋಡಿದಾಗ ಈ ರೀತಿಯಾಗಿ ವ್ಯತಿರಿಕ್ತವಾಗಿ ಕೋಪ ಉಂಟಾಗ್ತಾ ಇದೆ, ಖಿನ್ನತೆಗೆ ಜಾರ್ತಾ ಇದ್ದಾಳೆ, ದುರ್ಬಲತೆಗೆ ಜಾರ್ತಾ ಇದ್ದಾಳೆ, ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾಳೆ, ಮತ್ಸರ ತೋರ್ತಾ ಇದ್ದಾಳೆ, ಈ ರೀತಿಯ ವಿಚಾರಗಳು ಇವಳಲ್ಲಿ ಜಾಗೃತವಾಗ್ತಾ ಇದೆ ಅಂದರೆ ಇವಳಿಗೆ ಇದು ಇಷ್ಟ, ಹಾಗಾಗಿ ಅದನ್ನೇ ಇವಳಿಗೆ ಕೊಡಬೇಕು ಅಂತ ಹೇಳಿ ಅವು ಅದನ್ನೇ ಕೊಡ್ತವೆ ಸ್ನೇಹಿತರೆ. ಅಂದರೆ ನಮಗೆ ಆ ಕಾರಾಗಲಿ ಆ ಒಡವೆ ಆಗಲಿ ನಮ್ಗೆ ಸಿಗೋದಿಲ್ಲ, ಯಾಕಂದರೆ ಅದು ಇಷ್ಟ ಇಲ್ಲದೇ ನಾವು ಈ ರೀತಿಯೆಲ್ಲ ವರ್ತಿಸ್ತಾ ಇದ್ದೀವಿ ಅಂತೇಳಿ ಅದು ಅಂದ್ಕೊಳ್ಳುತ್ತೆ, ಅದೇ ರೀತಿಯೇ ನಮಗೆ ಸಿಗುತ್ತೆ ಸ್ನೇಹಿತರೆ. ಇದು ಸತ್ಯವಾದ ಮಾತೆ. ಅಂದರೆ ಅಂದರೆ ಕರ್ಮದ ಹೆಸರಲ್ಲಿ ನಾವು ಯಾವ ರೀತಿಯ ಬೀಜಗಳನ್ನು ಬಿತ್ತಿತೀವೋ ಅದೇ ರೀತಿಯ ಫಲಗಳನ್ನು ಉಣ್ತೀವಿ ಅಂತ ಹೇಳಿ ಹೇಗೆ ಅಂದ್ಕೊಳ್ತೀವೋ, ಒಬ್ಬರಿಗೆ ಹೇಗೆ ಕೆಟ್ಟದನ್ನು ಬಯಸಿದರೆ ನಮಗೆ ಅದು ಮರಳಿ ಸಿಗುತ್ತೆ ಅಂತೇಳಿ ನಾವು ಹೇಗೆ ಅಂದ್ಕೊಳ್ತೀವೋ ಅದೇ ಥರ ಇದು ಕೂಡ. ಈ ವಿಶ್ವಕ್ಕೆ ನಾವು ಏನು ಸಂದೇಶವನ್ನು ಕೊಡ್ತೀವೋ ಆ ವಿಶ್ವ ಕೂಡ ಅದನ್ನು ಗ್ರಹಿಸಿಕೊಂಡು ನಮ್ಮ ಮಾತುಗಳನ್ನು ರಿಪ್ಲೇಸ್ಮೆಂಟ್ ಮಾಡಿ ನಮಗೆ ಹಿಂತಿರುಗಿಸಿ ಕೊಡುತ್ತೆ ಸ್ನೇಹಿತರೆ. ಅದೇ ನಾವು ಪಕ್ಕದ ಮನೆಯವರು ಕಾರ್ ತಂದಾಗ, ಒಡವೆ ತಂದಾಗ ತುಂಬ ಸಂತೋಷಪಟ್ಟು, ಅವ್ರಿಗಿಂತ ಹೆಚ್ಚು ಸಂತೋಷ ನಾವೇ ಪಟ್ಟು, ಒಳ್ಳೆ ನಿಮಗೆ ಒಳ್ಳೇದಾಗಲಿ, ತುಂಬ ಒಳ್ಳೇದಾಗಲಿ, ಇದೇ ತರಹ ನಿಮ್ಮ ಜೀವನ ಸುಖಮಯವಾಗಿ ಸಂತೋಷದಿಂದ ತುಂಬಿರಲಿ ಅಂತೇಳಿ ನಾವು ಸಂತೋಷವನ್ನು ವ್ಯಕ್ತಪಡಿಸಿದಾಗ ಏನಾಗುತ್ತೆ ಅಂದರೆ ಈ ಬ್ರಹ್ಮಾಂಡ ಆಗಿರ್ಬೋದು, ನಮ್ಮ ಮನಸ್ಸಾಗಿರ್ಬೋದು, ನಮ್ಮ ಆತ್ಮಸಾಕ್ಷಿ ಆಗಿರ್ಬೋದು, ಎಲ್ಲವೂ ಕೂಡ ಅದಕ್ಕೆ ಪ್ರತಿಸ್ಪಂದಿಸ್ತವೆ. ಇವಳು ತುಂಬ ಖುಷಿಯಾಗಿದ್ದಾಳೆ, ಅವ್ರು ತಂದಿರೋ ಕಾರನ್ನು ನೋಡಿ, ಒಡವೆಯನ್ನು ನೋಡಿ ಇವಳು ಆನಂದ ಪಡ್ತಾ ಇದ್ದಾಳೆ, ಹಾಗಾಗಿ ಅವಳಿಗೂ ಈ ಥರ ವಸ್ತುಗಳನ್ನು ಕೊಡಬೇಕು, ಇದರಿಂದ ಅವಳು ಆನಂದವಾಗಿರ್ತಾಳೆ ಅಂತೇಳಿ ಅವು ಕೂಡ ಬಯಸ್ತವೆ. ಅಂದರೆ ಅವೇ ನಮಗೆ ತಂದು ಕೊಡ್ತವೆ ಅಂತಲ್ಲ, ಅದರಿಂದ ನಮ್ಮಲ್ಲಿ ಒಳ್ಳೆಯ ಚಿಂತನೆಗಳು ಮೂಡ್ತವೆ, ಒಳ್ಳೆಯ ಕರ್ಮಗಳಾಗ್ತವೆ ಆಗ್ತವೆ. ಇದರಿಂದ ನಾವೇನು ಮಾಡ್ತೀವಿ, ಒಳ್ಳೆಯದನ್ನೇ ಜೀವನದಲ್ಲಿ ಪಡಿತಾ ಹೋಗ್ತೀವಿ. ಏನೋ ಒಂದು ಸಾಧಾರಣ ಕೆಲಸ ಮಾಡ್ತಾ ಇದೀವಿ ಅಂದರೆ ಇದ್ದಕ್ಕಿದ್ದಂಗೆ ಅಭಿವೃದ್ಧಿ ಆಗ್ಬೋದು, ಇಲ್ಲ ಇದ್ದಕ್ಕಿದ್ದ ಹಾಗೆ ಅದೃಷ್ಟ ಬದಲಾಗಿ ಒಳ್ಳೆಯ ಕೆಲಸ ಸಿಗ್ಬೋದು.
ಇಲ್ಲ ಅಂದರೆ ಹಳೆಯ ಆಸ್ತಿ ಸಿಗ್ಬೋದು. ಹೀಗೆ ನಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಕರ್ಮದ ಹೆಸರಲ್ಲಿ ಇದು ನಮಗೆ ಸ್ಪಂದಿಸುತ್ತೆ. ಅದೇ ರೀತಿಯ ವಸ್ತುಗಳನ್ನು, ಅದೇ ರೀತಿಯ ವಾತಾವರಣವನ್ನು ನಮ್ಮ ಜೀವನದಲ್ಲಿ ಶಾಶ್ವತವಾಗಿಡುತ್ತೆ ಸ್ನೇಹಿತರೆ. ಅಂದರೆ ವೈಜ್ಞಾನಿಕವಾಗಿ ಹೇಳೋದಾದರೆ ಈ ರೀತಿಯಾಗಿ ಯೂನಿವರ್ಸಿಗೆ ನಾವು ಸಂದೇಶವನ್ನು ಕಳಿಸ್ತೀವಿ, ಅದು ನಮಗೆ ಮರಳಿ ಕೊಡುತ್ತೆ ಅಂತ ಹೇಳಿ ನಾವು ಹೇಗೆ ಒಪ್ಕೊಳ್ತೀವೋ ಅದನ್ನೇ ನಾವು ದೈವಿಕವಾಗಿ ಆಧ್ಯಾತ್ಮಿಕವಾಗಿ ಹೇಳಬೇಕಾದ್ರೆ ಅದನ್ನು ನಾವು ಕರ್ಮ ಅನ್ನೋ ಹೆಸರಲ್ಲಿ ಹೇಳ್ತೀವಿ ಸ್ನೇಹಿತರೆ. ಎರಡೂ ನಮ್ಮನ್ನು ತಗೊಂಡೋಗಿ ಸೇರಿಸೋದು ಒಂದೇ ದಡಕ್ಕೆ, ಹೇಳುವ ರೀತಿಗಳು ಬೇರೆ ಬೇರೆ ಆಗಿರ್ತವೆ ಅಷ್ಟೇ. ಅಂದರೆ ನಾವು ಏನನ್ನ ಬಯಸ್ತೀವೋ ಅದ್ರ ಬಗ್ಗೆ ಚಿಂತೆ ನಡೆಸ್ತೀವೋ ಚಿಂತನೆ ನಡೆಸ್ತೀವೋ ಅದನ್ನೇ ನಮಗೆ ನಮ್ಮ ಮನಸ್ಸು ಸಕ್ರಿಯಗೊಳಿಸಿ ಕೊಡಲಿಕ್ಕೆ ಶುರು ಮಾಡುತ್ತೆ. ಅಂದರೆ ನಮ್ಮ ಸುಪ್ತ ಮನಸ್ಸು ಏನಿರುತ್ತಲ್ಲ ಅದು ಆ ವಿಚಾರಗಳ ಬಗ್ಗೆ ಜಾಗೃತಗೊಳ್ಳುತ್ತೆ. ಜಾಗೃತಗೊಂಡು ಇವಳು ಅದನ್ನೇ ಬಯಸ್ತಾ ಇದ್ದಾಳೆ, ಇವಳಿಗೆ ಅದನ್ನೇ ಕೊಡಬೇಕು ಅಂತ ಹೇಳಿ ಅವು ಅವು ನಮಗೆ ಅದನ್ನು ಕೊಡಿಸುವಲ್ಲಿ ಬಹಳ ಪರಿಶ್ರಮವನ್ನು ಪಡ್ತವೆ ಸ್ನೇಹಿತರೆ. ಹಾಗಾಗಿ ನಮಗೆ ಅದೇ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ಯಾರ ಬಗ್ಗೆನೂ ಹೊಟ್ಟೆ ಕಿಚ್ಚು, ಮದ, ಮೋಹ, ಮತ್ಸರವನ್ನು ತೋರಿಸಬಾರ್ದು ಅನ್ನೋದು ಇದಕ್ಕೆ ಸ್ನೇಹಿತರೆ. ಅಂದರೆ ನಾವು ಏನನ್ನು ಕೊಡ್ತೀವೋ ಅದೇ ನಮಗೆ ಸಿಗ್ತಾ ಹೋಗುತ್ತೆ. ಅದೇ ನಾವು ಒಂದು ತಿಂಗಳ ಕಾಲ ಯಾರ ಬಗ್ಗೆನೂ ಕೆಟ್ಟದಾಗಿ ಯೋಚನೆ ಮಾಡದೆ, ಕೆಟ್ಟದಾಗಿ ಹೊಟ್ಟೆ ಕಿಚ್ಚು ಪಡದೆ, ಏನನ್ನೂ ಕೆಟ್ಟದಾಗಿ ಬಯಸ್ತೇನೆ, ನಾವು ಒಳ್ಳೆಯದನ್ನೇ ಬಯಸ್ತಾ, ನಮ್ಮ ಸಂಬಂಧಿಕರಾಗಿರ್ಬೋದು, ನಮ್ಮ ಶತ್ರುಗಳಾಗಿರ್ಬೋದು, ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅಂದರೆ ನಾವು ಅದನ್ನು ಒಳ್ಳೆಯ ರೀತಿಯಲ್ಲೇ ಯೋಚಿಸಬೇಕು. ಅವ್ರು ನನಗೆ ಒಳ್ಳೆಯದನ್ನೇ ಮಾಡ್ತಾ ಇದ್ದಾರೆ, ಅವರಿಂದ ನನಗೆ ಒಳ್ಳೆಯದೇ ಆಗ್ತಾ ಇದೆ, ಒಳ್ಳೆಯದೇ ಆಗತ್ತೆ. ನಾವು ಈ ರೀತಿ ಅಂದ್ಕೊಂಡಾಗ ಏನಾಗುತ್ತೆ ಅಂದರೆ ಅದು ಅದೇ ರೀತಿಯಾಗಿ ನಮಗೆ ಸಿಗುತ್ತೆ ಸ್ನೇಹಿತರೆ. ಅವರು ಕೂಡ ಅದೇ ರೀತಿಯಾಗಿ ಬದಲಾಗ್ತಾರೆ, ಬದಲಾಗ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದರೆ ನಾವು ಅಂದ್ಕೊಂಡಿದ್ದ ಪ್ರಕಾರ ನಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಈ ಬದಲಾವಣೆ ಅಂತೂ ಆಗೇ ಆಗತ್ತೆ. ಮೊದಲು ಈ ಬದಲಾವಣೆಯನ್ನು ನಾವು ನೋಡಬೇಕು ಅಂದರೆ ಮೊದಲು ನಾವು ಬದಲಾಗೋ ಪ್ರಯತ್ನ ಅಂತೂ ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಆ ಶ್ರಮ ನಾವು ಪಡಬೇಕು, ಶ್ರಮಕ್ಕೆ ಪ್ರತಿಫಲ ನಮಗೆ ಸಿಕ್ಕೇ ಸಿಗತ್ತೆ. ಅಂದರೆ ನಾವು ಎಷ್ಟು ದ್ವೇಷ, ಅಸೂಯೆ, ಮತ್ಸರ, ಶತ್ರುತ್ವವನ್ನು ನಮ್ಮಲ್ಲಿ ಹೆಚ್ಚಿಸ್ಕೊಳ್ತೀವೋ, ಅದ್ರ ಬಗ್ಗೆನೇ ಚಿಂತನೆ ನಡೆಸ್ತೀವೋ, ಚಿಂತಿಸ್ತೀವೋ, ಅದು ನಮಗೆ ಮರಳಿ ಮರಳಿ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಅದರ ಉದ್ವೇಗ ಹೆಚ್ಚಾಗ್ತಾನೆ ಹೋಗುತ್ತೆ ಹೊರತು ಅದು ಕಡಿಮೆ ಆಗಲ್ಲ. ಯಾಕಂದರೆ ಅದನ್ನು ನಾವೇ ನಮ್ಮಲ್ಲಿ ಹೆಚ್ಚಿನ ಮಟ್ಟದಲ್ಲಿ ಜಾಗೃತಗೊಳಿಸ್ತಾ ಇದ್ದೀವಿ. ಅಂದರೆ ದಿನನಿತ್ಯ ಅದನ್ನೇ ನಾವು ಕೇಳ್ತಾ ಇದ್ದೀವಿ, ಯೋಚಿಸ್ತಾ ಇದ್ದೀವಿ, ಅದ್ರ ಬಗ್ಗೆನೇ ಚಿಂತನೆ ನಡೆಸ್ತಾ ಇದ್ದೀವಿ ಅಂದಾಗ ಅದು ನಮ್ಮನ್ನು ಬಿಟ್ಟು ಹೋಗೋದೇ ಇಲ್ಲ ಸ್ನೇಹಿತರೆ. ಅದೇ ಮರಳಿ ಮರಳಿ ನಮಗೆ ಸಿಗತ್ತೆ. ಅದೇ ನಾವು ಇದನ್ನೆಲ್ಲ ತೋರ್ದು ಒಳ್ಳೆಯದನ್ನು ಚಿಂತಿಸ್ತಾ, ಯಾರು ಎಷ್ಟೇ ಕೆಟ್ಟದ್ದು ಮಾಡಿರಲಿ ನಾವು ಒಳ್ಳೆಯದನ್ನೇ ಬಯಸ್ತಾ ನಂಗೆ ಒಳ್ಳೇದಾಗತ್ತೆ ಒಳ್ಳೇದಾಗತ್ತೆ, ಎಲ್ಲ ಭಗವಂತ ಒಳ್ಳೇದು ಮಾಡ್ತಾನೆ ಅಂತ ಹೇಳಿ ನಾವು ಭಗವಂತನ ನಾಮಸ್ಮರಣೆಗೆ ಜಾರ್ತೀವಲ್ವ, ಆಗ ಆ ಭಗವಂತ ನಮ್ಮ ಬಗ್ಗೆ ಚಿಂತನೆ ನಡೆಸಲಿಕ್ಕೆ ಶುರು ಮಾಡ್ತಾರೆ. ನಾವು ಏನನ್ನ ಒಳ್ಳೆ ರೀತಿಯಲ್ಲಿ ಬಯಸ್ತಾ ಇದೀವೋ ಅದನ್ನು ನಮಗೆ ಕೊಡಿಸುವಲ್ಲಿ ಪರಿಶ್ರಮ ಪಡ್ತಾರೆ ಸ್ನೇಹಿತರೆ ಭಗವಂತ. ಕರ್ಮಕ್ಕನುಸಾರವಾಗಿ ನಮ್ಗೆ ಏನು ಸಿಗಬೇಕೋ ಅದು ಸಿಗತ್ತೆ, ಇಲ್ಲ ಅಂತಲ್ಲ. ಕೆಟ್ಟದೇ ಆಗಿರ್ಬೋದು, ಒಳ್ಳೆಯದೇ ಆಗಿರ್ಬೋದು. ಕೆಟ್ಟದ್ದು ಸಿಕ್ಕಾಗ ಬಲವಾಗಿ ಆ ಭಗವಂತ ನಮ್ಮ ರಕ್ಷಣೆಗೆ ನಿಲ್ತಾರೆ. ಒಳ್ಳೆಯದು ಸಿಕ್ಕಾಗ ಅದಕ್ಕೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಅದನ್ನು ಒಳ್ಳೆಯದಾಗಿಸಿ ನಮಗೆ ಕೊಡ್ತಾರೆ ಸ್ನೇಹಿತರೆ. ಜೀವನದಲ್ಲಿ ಕಷ್ಟ ಕೊಡೋರಿದ್ದಾರೆ, ನಿಂದನೆ ಮಾಡೋರಿದ್ದಾರೆ, ನಮ್ಮನ್ನು ತಾತ್ಸಾರ ಮಾಡೋರಿದ್ದಾರೆ, ಇಲ್ಲ ಅಂತಲ್ಲ. ನಾವು ಅವರ ಪರವಾಗಿ ನನಗೆ ಒಳ್ಳೇದಾಗತ್ತೆ, ನನ್ನ ಜೊತೆ ನನ್ನ ಬಾಬಾ ಇದ್ದಾರೆ, ನನ್ನ ಗುರುವಿದ್ದಾರೆ, ನನ್ನ ದೇವರಿದ್ದಾರೆ, ಎಲ್ಲದನ್ನ ಒಳ್ಳೇದು ಮಾಡ್ತಾರೆ, ನಾಳೆ ದಿನ ಖಂಡಿತ ಬದಲಾಗತ್ತೆ. ಈ ರೀತಿ ಆಲೋಚನೆ ಮಾಡಿದಾಗ ಏನಾಗುತ್ತೆ ಅಂದರೆ ಅಲ್ಲಿಯ ಸ್ಥಿತಿಗತಿಗಳು ಬದಲಾಗೇ ಆಗ್ತವೆ ಸ್ನೇಹಿತರೆ. ಆ ನಂಬಿಕೆ ನಮ್ಮಲ್ಲಿ ಇರಬೇಕು.
ಅಂದರೆ ನಾವು ದಿನನಿತ್ಯ ಯಾವ ಸಂದೇಶವನ್ನು ಹೊತ್ತು ಯಾವ ಚಿಂತನೆಯನ್ನು ನಡೆಸ್ತೀವೋ ನಮ್ಮ ಮನಸ್ಸಲ್ಲಿ, ಅದೇ ನಮಗೆ ಸಕ್ರಿಯಗೊಳಿಸಿಕೊಡುವಲ್ಲಿ ನಮ್ಮ ಮನಸ್ಸು, ಈ ಬ್ರಹ್ಮಾಂಡ, ಈ ಯೂನಿವರ್ಸ್, ಆ ಭಗವಂತ ಸಹಾಯ ಮಾಡ್ತಾರೆ ಸ್ನೇಹಿತರೆ. ನೀವು ಯಾವುದೇ ರೀತಿ ಹೆಸರಲ್ಲಾದರೂ ಭಗವಂತನನ್ನು ಸ್ಮರಣೆ ಮಾಡಿರಿ, ಅದು ನಮಗೆ ಸಹಾಯ ಮಾಡುತ್ತೆ. ಎಲ್ ಯೂನಿವರ್ಸ್, ಭಗವಂತ, ಗುರು, ಹಾಗೆ ಬ್ರಹ್ಮಾಂಡ, ವಿಶ್ವ ಎಲ್ಲದರ ಅರ್ಥ ಒಂದೇ ಅಲ್ವಾ ಸ್ನೇಹಿತರೆ? ಒಳ್ಳೆಯದು. ಕೆಲವೊಂದು ಕಷ್ಟ, ಸಮಸ್ಯೆಗಳು, ದುಃಖಗಳು ನಮ್ಗೆ ಇಲ್ಲಿ ಸಿಕ್ಕಿದ್ದಾವೆ ಅಂದರೆ ಖಂಡಿತ ಅದು ನಮ್ಮ ಕರ್ಮದ, ಅಂದರೆ ಪ್ರಾರಬ್ಧ ಕರ್ಮದ ಅನುಸಾರವಾಗಿ ನಮಗೆ ಸಿಕ್ಕಿರುತ್ತೆ. ಈ ಜನ್ಮದಲ್ಲಿ ನಾವು ಯಾರಿಗೋ ಕೆಟ್ಟದನ್ನು ಮಾಡದೇ ಇರ್ಬೋದು, ಹೋದ ಜನ್ಮದಲ್ಲಿ ನಾವು ಯಾರಿಗೋ ಕೆಟ್ಟದನ್ನು ಮಾಡಿದ್ದೀವಿ, ಅದಕ್ಕೆ ನಮಗದು ಮರಳಿ ಸಿಗ್ತಾ ಇದೆ. ಅದೇ ರೀತಿ ನಾವು ಅಂದ್ಕೊಳ್ಬೇಕು, ಯಾರಿಂದಲಾದರೂ ನಮಗೆ ಅವಮಾನ ಆಗಿದೆ, ಸಿಟ್ಟಾಗಿ ಯಾರಿಂದಲಾದರೂ ನಮಗೆ ಅವಮಾನ ಆಗಿದೆ, ವಂಚನೆ ಆಗಿದೆ ಅಂದರೆ ಖಂಡಿತ ಅದು ನಮ್ಮ ಹೋದ ಜನ್ಮದ ಕರ್ಮದಿಂದಲೇ ನಮಗೆ ಸಿಕ್ಕಿರುತ್ತೆ ಸ್ನೇಹಿತರೆ. ಇದು ತಪ್ಪಬೇಕು ಅಂದರೆ ನಾವು ಭಗವಂತನ ನಾಮಸ್ಮರಣೆ ಅಂದರೆ ಅವರ ಚಿಂತನೆಯಲ್ಲಿ ನಾವಿದ್ದಾಗ ನಮ್ಮ ಚಿಂತನೆಯಲ್ಲಿ ಅವ್ರು ಇರ್ತಾರೆ ಅನ್ನೋದು ಅದಕ್ಕೆ ಸ್ನೇಹಿತರೆ. ಅಂದರೆ ನಾಮಸ್ಮರಣೆಗೆ ಅಷ್ಟೊಂದು ಶಕ್ತಿ ಇದೆ. ಅಂದರೆ ನಮ್ಮ ಕೆಟ್ಟ ಕರ್ಮವನ್ನು ಸಹ ತಡೆದು ನಮಗೆ ಯಾವುದೇ ರೀತಿ ವಂಚನೆ ಆಗದೆ ಇರೋ ರೀತಿಯಲ್ಲಿ, ನಮಗೆ ಕೆಟ್ಟದಾಗದೇ ಇರೋ ರೀತಿಯಲ್ಲಿ ಆ ನಾಮಸ್ಮರಣೆ ತಡೆಯುತ್ತೆ. ರಕ್ಷಾ ಕವಚದಂತೆ ಸಕಾರಾತ್ಮಕ ಊರ್ಜೆಯ ಥರ ನಮ್ಮ ಸುತ್ತ ರಕ್ಷಾ ಕವಚವಾಗಿ ರಕ್ಷಣೆಗಾಗಿ ಆ ನಾಮಸ್ಮರಣೆ ನಿಲ್ಲುತ್ತೆ ಅಂತಲೇ ಹೇಳ್ತಾ ಇರೋದು ಸ್ನೇಹಿತರೆ. ಇದನ್ನೇ ಬಾಬಾರವರು ಹೇಳಿದ್ದು. ಕೆಲವರನ್ನ ನಾವು ಅರ್ಥ ಮಾಡ್ಕೊಂಡಿರಲ್ಲ, ಕೆಲವರು ನಮ್ಮನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂತ ಹೇಳಿ ನಾವು ಏನು ಗೋಳಾಡ್ತೀವಲ್ವ, ಇದು ಕೂಡ ಕರ್ಮಕ್ಕನುಸಾರವಾಗಿಯೇ ನಮಗೆ ಸಿಕ್ಕಿರುತ್ತೆ ಸ್ನೇಹಿತರೆ. ಹಾಗಾಗಿ ಆ ಸಮಯದಲ್ಲೆಲ್ಲ ನಾವು ಧೃತಿಗೆಡದೆ ಒಳ್ಳೇದಾಗತ್ತೆ, ಒಳ್ಳೇದಾಗತ್ತೆ, ಒಳ್ಳೇದಾಗೇ ಆಗತ್ತೆ ಅಂತೇಳಿ ನಾವು ಈ ರೀತಿ ಒಂದು ತಿಂಗಳ ಕಾಲ ಪರಿಶ್ರಮ ಪಟ್ಟು ಯಾವುದೇ ರೀತಿ ಕೆಟ್ಟ ವಿಚಾರಗಳನ್ನು, ನಕಾರಾತ್ಮಕತೆಯನ್ನು ನಮ್ಮ ಬಗ್ಗೆ ನಾವು ಅಂದ್ಕೊಳ್ಳದೆ ಯಾರ ಮೇಲೂ ಹೋರಿಸ್ತೇನೆ ನಾವು ಒಳ್ಳೆಯ ಅಭ್ಯಾಸವನ್ನು ಮಾಡಿಕೊಂಡ್ರೆ ಖಂಡಿತ ಒಂದು ತಿಂಗಳಲ್ಲಿ ನಾವು ಬಹಳ ಬದಲಾವಣೆಯನ್ನು ಕಾಣ್ಕೊಳ್ತೀವಿ. ಇದೇ ರೀತಿ ನಾವು ಜೀವನ ಪೂರ್ತಿ ಬದಲಾವಣೆಯನ್ನು ಮಾಡಿಕೊಂಡಾಗ ನಮಗೆ ಜೀವನವೇ, ನಮ್ಮ ಜೀವನವೇ ಸುಖಮಯವಾದ ದಡವನ್ನು ಸೇರೋದ್ರಲ್ಲಿ ಸಂದೇಹ ಇಲ್ಲ ಸ್ನೇಹಿತರೆ. ಇಲ್ಲಿ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಸ್ನೇಹಿತರೆ, ಸಾಧಿಸ್ಬೇಕಷ್ಟೇ. ಆ ಸಾಧನೆಯ ಛಲ ನಮ್ಮಲ್ಲಿದ್ದಾಗ ಮಾತ್ರ ನಮಗೆ ಅದು ದಕ್ಕತ್ತೆ, ಫಲವಾಗಿ ಸಿಗತ್ತೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಮಗೀಗ ಯಾವ ಮಂತ್ರಗಳ ಪರಿಚಯ ಆಯಿತು ಹೇಳ್ರಿ? ಸದಾ ನಮ್ಮ ಬಗ್ಗೆ ನಾವು ಸಕಾರಾತ್ಮಕವಾಗಿ ಯೋಚಿಸಬೇಕು, ನಮ್ಮ ಬಗ್ಗೆ ನಾವು ಗೌರವ ಕೊಟ್ಕೊಳ್ಬೇಕು, ಆಧಾರ ಕೊಟ್ಕೊಳ್ಬೇಕು, ನಮ್ಮ ಬಗ್ಗೆ ನಾವು ಒಳ್ಳೆಯದನ್ನೇ ಚಿಂತಿಸಬೇಕು. ನನ್ನಿಂದ ಸಾಧ್ಯ ಆಗತ್ತೆ, ಎಲ್ಲದೂ ಒಳ್ಳೆಯದಾಗತ್ತೆ ಅಂತ ಹೇಳಿ ನಾವು ಎಂಥದೇ ಸಂದರ್ಭದಲ್ಲೂ ಅಂದ್ಕೊಳ್ತಾ ಹೋದರೆ, ಏನೋ ಒಳ್ಳೇದಾಗಲಿ ಅಂತ ಹೇಳಿ ಒಂದು ತಿಂಗಳ ವ್ರತ ಮಾಡ್ತೀವಲ್ವ, ಅದೇ ತರಹ ಒಂದು ತಿಂಗಳ ಕಾಲ ದೃಢ ಸಂಕಲ್ಪದಿಂದ ನನ್ನ ಜೀವನದಲ್ಲಿ ಎಲ್ಲದೂ ಒಳ್ಳೆಯದಾಗತ್ತೆ, ನಾನು ಏನು ಅಂದ್ಕೊಂಡಿದ್ದೀನೋ ಅದೆಲ್ಲವೂ ನನಗೆ ಸಿಗತ್ತೆ, ನನಗೊಂದು ಕೆಲಸ ಸಿಗತ್ತೆ, ಒಳ್ಳೆ ಕೆಲಸ ಸಿಗತ್ತೆ, ಅದರಲ್ಲಿ ನಾನು ಒಳ್ಳೆ ರೀತಿಲಿ ದುಡಿಮೆ ಮಾಡ್ತೀನಿ, ಒಂದು ಎಕ್ಸಾಮ್ ಪಾಸ್ ಮಾಡಬೇಕು ಅಂತಿದ್ದೀನಿ, ಅದನ್ನು ನಾನು ಪಾಸ್ ಮಾಡೇ ಮಾಡ್ತೀನಿ. ಈ ರೀತಿಯ ದೃಢ ಸಂಕಲ್ಪ ಅಂದರೆ ಎಲ್ಲದನ್ನು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ನಿಮ್ಮ ಬಗ್ಗೆ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಹಾಗೆ ನಿಮ್ಮ ಕುಟುಂಬದವರ ಬಗ್ಗೆ, ನೆರೆಹೊರೆಯವರ ಬಗ್ಗೆ, ನಿಮ್ಮ ಗೆಳೆಯರ ಬಗ್ಗೆ, ನಿಮ್ಮ ಸುತ್ತ ಇರುವ ವಾತಾವರಣದ ಬಗ್ಗೆಯೂ ನೀವು ಸಕಾರಾತ್ಮಕವಾಗಿ ಒಳ್ಳೆಯದನ್ನೇ ಚಿಂತನೆ ಮಾಡಬೇಕು. ಅವರಿಂದ ಒಳ್ಳೆಯದಾಗತ್ತೆ ನನಗೆ ಅಂದರೆ ಯಾರೋ ನಮಗೆ ಕೆಟ್ಟದನ್ನು ಮಾಡೋಕ್ಕೆ ಬಯಸ್ತಾ ಇದ್ದಾರೆ, ಆದರೆ ನಾವಲ್ಲಿ ಏನು ಮಾಡ್ತಾ ಇದ್ದೀವಿ, ಒಳ್ಳೆಯದನ್ನು ಅವರಿಂದ ನನಗೆ ಒಳ್ಳೇದಾಗತ್ತೆ ಅಂತ ಹೇಳಿ ನಾವು ಅಂದ್ಕೊಳ್ತಾ ಇದ್ದೀವಿ. ಆಗ ಏನಾಗುತ್ತೆ, ಅವರ ನಕಾರಾತ್ಮಕ ಊರ್ಜೆ ಮತ್ತು ನಮ್ಮ ಸಕಾರಾತ್ಮಕ ಊರ್ಜೆ ಎರಡೂ ಬಾಣಗಳಂತೆ ಎರಡೂ ಬಾಣಗಳಂತೆ ಅಲ್ಲಿ ಘರ್ಷಣೆಗೆ ಒಳಗಾಗ್ತವೆ. ಆಗ ನಮ್ಮ ಸಕಾರಾತ್ಮಕ ಊರ್ಜೆಗಳ ಬಲ ಹೆಚ್ಚಿದ್ದಾಗ ನಾವೇ ಗೆಲ್ತೀವಿ ಸ್ನೇಹಿತರೆ, ಅವರನ್ನು ಕೂಡ ನಾವು ಸೋಲಿಸ್ತೀವಿ. ಇದೇ ಇದರ ಒಳ ಅರ್ಥ. ಹಾಗಾಗಿ ನಮ್ಮ ಸುತ್ತ ಮುತ್ತ ನಮ್ಮ ಕುಟುಂಬದವರ ಬಗ್ಗೆ ಎಲ್ಲ ನಾವು ಒಳ್ಳೆಯದನ್ನೇ ಚಿಂತಿಸಬೇಕು. ನಮ್ಮ ಕುಟುಂಬದಲ್ಲಿ ನಮ್ಮನ್ನು ಯಾರಾದರೂ ದ್ವೇಷಿಸ್ತಾ ಇದ್ದಾರೆ ಅಂದರೆ ಅವ್ರ ಬಗ್ಗೆನೂ ನಾವು ಅದನ್ನೇ ಚಿಂತಿಸಬೇಕು. ನಮ್ಮ ಅತ್ತೆ ನನ್ನನ್ನು ತುಂಬ ಪ್ರೀತಿಸ್ತಾರೆ ಅಂತ ನಾವು ಹೇಳ್ಕೋಬೇಕು. ಯಾರಾದರೂ ಕೇಳಿದಾಗ ನಮ್ಮ ಅತ್ತೆ ನನ್ನನ್ನು ತುಂಬ ಪ್ರೀತಿಸ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ, ನಮ್ಮ ಮಾವ ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ, ನನ್ನ ಗಂಡ ತುಂಬ ನನ್ನನ್ನು ಪ್ರೀತಿಸ್ತಾರೆ, ಚೆನ್ನಾಗಿ ನೋಡ್ಕೊಳ್ತಾರೆ, ನನಗೆ ಗೌರವ ಆದರ ಕೊಟ್ಟು ನನಗೆ ಒಳ್ಳೆ ರೀತಿಯಲ್ಲಿ ಸೊಸೆಯನ್ನು ಹಾಕಿಸಿ ಇಟ್ಕೊಂಡಿದ್ದಾರೆ ಮನೆಯಲ್ಲಿ ಅಂತೇಳಿ ನಾವು ಹೇಳ್ಕೋಬೇಕು. ಹಾಗೆ ಅತ್ತೆ ಮಾವನಿಗೆ ಸೊಸೆ ಹಿಂಸೆ ಕೊಡ್ತಾ ಇದ್ದಾಳೆ ಅಂದರೆ ಅವರು ಸಹ ಹಾಗೆ ಹೇಳಬೇಕು, ನನ್ನ ಸೊಸೆ ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ, ನನ್ನ ಮಗಳಿದ್ದಾಗ ಅವಳು. ಈ ರೀತಿಯಾಗಿ ನಾವು ಅಂದ್ಕೊಂಡಾಗ ಏನಾಗುತ್ತೆ ಅಂದರೆ, ನಾವು ಏನನ್ನು ಬಯಸ್ತಾ ಇದ್ದೀವಲ್ಲ, ಪದೇ ಪದೇ ನಾವು ಏನನ್ನು ಹೇಳ್ತಾ ಇದ್ದೀವಲ್ವ, ಆ ಚಿಂತನೆಯೇ ನಮಗೆ ಸಕಾರಾತ್ಮಕವಾಗಿ ಸಿಗುತ್ತೆ ಸ್ನೇಹಿತರೆ. ಆ ಭಗವಂತ, ಆ ಬ್ರಹ್ಮಾಂಡ ಕೂಡ, ಆ ಯೂನಿವರ್ಸ್ ಕೂಡ ನಮಗೆ ಇವರು ಅದನ್ನೇ ಚಿಂತನೆ ಮಾಡ್ತಾ ಇದ್ದಾರೆ, ಹಾಗಾಗಿ ಇದು ಅವರಿಗೆ ಇಷ್ಟ ಆಗಿದೆ, ಹಾಗಾಗಿ ಇದನ್ನೇ ಅವರಿಗೆ ಕೊಟ್ಬಿಡೋಣ ಜೀವನದಲ್ಲಿ ಅಂತೇಳಿ ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಯಾವುದನ್ನಾದರೂ ಅಲ್ಲಗಳೆಯೋದು ತಪ್ಪಾಗತ್ತೆ ಸ್ನೇಹಿತರೆ. ನಾವು ಗುರುವಿನಲ್ಲಿ ಸಮರ್ಪಣೆಯಾಗಿ ಪಡೆದುಕೊಳ್ಳೋದು ಇದೆ. ಅಂದರೆ ಆ ಗುರುವು ನಮ್ಮಿಂದ ಕೇಳೋದೇನೋ ಒಳ್ಳೆಯದನ್ನೇ, ಒಳ್ಳೆಯ ಕೆಲಸ ಮಾಡು, ದಾನ ಧರ್ಮ ಸೇವೆ ಈ ರೀತಿಯ ಉದ್ದೇಶಗಳನ್ನು ಹೊಂದಿದಾಗ ನಿನ್ನ ಕರ್ಮ ಕಡಿಮೆ ಆಕೆ, ನಿನ್ನ ಕೆಟ್ಟ ಕರ್ಮ ನಿನ್ನ ಕೆಟ್ಟ ಕರ್ಮ ಅಳಿಯುತ್ತೆ, ಒಳ್ಳೆಯ ಪುಣ್ಯದ ವೃದ್ಧಿ ಆಗತ್ತೆ, ಇದರಿಂದ ನಿನ್ನ ಜೀವನದಲ್ಲಿ ನೀನು ಬಯಸಿದ್ದೆಲ್ಲ ಸಿಗುತ್ತೆ ಅಂಥೇಳಿ ಆ ಗುರುವಾಗಲಿ ಆ ದೇವರಾಗಲಿ ನಮಗೆ ಹೇಳೋದು. ಯೂನಿವರ್ಸ್ ಅಂತ ಹೇಳಿ ಏನು ಯೂನಿವರ್ಸ್ಗೆ ನಾವು ಏನು ಒಂದು ಅಫರ್ಮೇಷನ್ ಮಾಡ್ತೀವಲ್ವ ಸ್ನೇಹಿತರೆ, ಅಂದರೆ ಅಫರ್ಮೇಷನ್ ಅಂದ್ರೆ ಏನು? ಒಂದು ಸಂಕಲ್ಪ, ಅದು
ಒಂದು ದೃಢೀಕರಣ ಅದು.
ಅಂದರೆ ನಾವು ಯಾವುದೇ ವಿಚಾರದಲ್ಲಾದರೂ ಒಂದು ಸಂಕಲ್ಪವನ್ನು ಮಾಡಿದಾಗ ಅದರ ಫಲ ನಮಗೆ ಅದೇ ರೀತಿ ಸಿಗತ್ತೆ. ನಾವು ಒಂದು ತಿಂಗಳ ವ್ರತವನ್ನು ಮಾಡ್ತೀವಿ, ಒಂದು ಆಸೆಯನ್ನು ಇಟ್ಕೊಂಡು ಇಚ್ಛೆಯನ್ನು ಇಟ್ಕೊಂಡು ಒಂದು ತಿಂಗಳ ಕಾಲ ಒಂದು ಸಂಕಲ್ಪವನ್ನು ಮಾಡ್ತೀವಿ ಅಂದಾಗ, ಪೂಜೆಯನ್ನು ಮಾಡ್ತಾ ಇದ್ದೀವಿ ಅಂದಾಗ, ವ್ರತವನ್ನು ಮಾಡ್ತಾ ಇದ್ದೀವಿ ಅಂದಾಗ ನಾವು ಆ ಸಮಯದಲ್ಲಿ ಯಾವುದೇ ರೀತಿ ಕೆಟ್ಟದನ್ನು ಆಲೋಚಿಸಲ್ಲ, ಯಾರಿಗೂ ಸಹ ಕೆಟ್ಟದನ್ನು ಬಯಸಲ್ಲ. ಈ ಸಂದರ್ಭದಲ್ಲಿ ನಾವು ಪದೇ ಪದೇ ಒಳ್ಳೆಯದನ್ನೇ ಚಿಂತಿಸ್ತಾ ಇರ್ತೀವಿ, ಭಗವಂತನ ನಾಮಸ್ಮರಣೆಯನ್ನು ಮಾಡ್ತೀವಿ, ಹಾಗೆ ಒಳ್ಳೆಯದಾಗತ್ತೆ, ನಾನು ಅಂದ್ಕೊಂಡಿರೋ ಕೆಲಸ ಹಾಗೇ ಆಗತ್ತೆ, ನಡೆಸ್ಕೊಟ್ಟೇ ಕೊಡ್ತಾರೆ ಅಂತ ಹೇಳಿ ಏನು ಅಂದ್ಕೊಳ್ತೀವಲ್ವ, ಈ ರೀತಿ ದೃಢ ಸಂಕಲ್ಪದ ಮೇಲೆ ನಮ್ಮ ಆ ಪೂಜೆ, ಆ ಒಂದು ತಿಂಗಳ ಸಂಕಲ್ಪ ನಿಂತಿರುತ್ತಲ್ಲ, ಅದ್ರ ಪ ಅದರ ಪ್ರಕಾರವೇ ನಮಗೆ ಫಲ ಸಿಗತ್ತೆ ಸ್ನೇಹಿತರೆ. ಅದೇ ರೀತಿ ನಾನು ನಿಮಗೆ ಸರಳವಾಗಿ ಹೇಳ್ತಾ ಇದ್ದೀನಿ ಇದ್ದೀನಿ ದಿನಾ ರಾತ್ರಿ ಮಲಗಬೇಕಾದ್ರೆ ನಾಳೆ ಎಲ್ಲ ಒಳ್ಳೆಯದಾಗತ್ತೆ, ನನ್ನ ಜೀವನ ನಾಳೆ ಸಂತೋಷದಿಂದ ತುಂಬುತ್ತೆ, ನಾನು ಅಂದ್ಕೊಂಡಿರೋ ಎಲ್ಲ ಕೆಲಸಗಳನ್ನು ನಾನು ನಾಳೆ ಮಾಡಿ ಮುಗಿಸ್ತೀನಿ, ನನ್ನ ಎಲ್ಲ ಇಚ್ಛೆಗಳು ಒಂದೊಂದಾಗಿ ನಾಳೆಯಿಂದ ಈಡೇರಲಿಕ್ಕೆ ಶುರುವಾಗ್ತವೆ, ಎಲ್ಲರಿಂದಲೂ ನನಗೆ ಒಳ್ಳೆಯ ಸಹಾಯ ಸಿಗುತ್ತೆ, ಎಲ್ಲರಿಂದಲೂ ನನಗೆ ಒಳ್ಳೆಯದಾಗತ್ತೆ, ಎಲ್ಲರೂ ನನಗೆ ಸಹಾಯ ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಈ ರೀತಿ ಅಂದ್ಕೊಂಡು ಮಲ್ಕೋಬೇಕು. ಹಾಗೆ ಬೆಳಗ್ಗೆ ಎದ್ದ ತಕ್ಷಣವೂ ಕೂಡ ಗುರುವಿಗೆ ವಂದಿಸುತ್ತಾ ಆ ಸಮಯದಲ್ಲೂ ಕೂಡ ನೀವು ಅದನ್ನೇ ನೆನಪಿಸ್ಕೊಳ್ಬೇಕು, ನನಗೆ ಇವತ್ತೆಲ್ಲ ಒಳ್ಳೆಯದಾಗತ್ತಪ್ಪ, ನಾನು ಅಂದ್ಕೊಂಡಿರೋ ಎಲ್ಲ ಕೆಲಸಗಳನ್ನು ಇವತ್ತು ಮಾಡಿ ಮುಗಿಸ್ತೀನಿ, ಹಾಗೆ ನನ್ನ ಎಲ್ಲ ಇಚ್ಛೆಗಳು ಇವತ್ತಿನಿಂದ ಒಂದೊಂದೇ ಪೂರ್ಣಗೊಳ್ತವೆ, ಎಲ್ಲದೂ ಒಳ್ಳೆಯದಾಗತ್ತೆ, ಎಲ್ಲರೂ ನನಗೆ ಸಹಕಾರ ನೀಡ್ತಾರೆ, ಸಹಾಯ ಮಾಡ್ತಾರೆ, ಯಾರೂ ಕೂಡ ನನ್ನನ್ನು ದ್ವೇಷಿಸಲ್ಲ, ನಾನು ಕೂಡ ಯಾರನ್ನು ದ್ವೇಷಿಸಲ್ಲ ಅಂತ ಹೇಳಿ ನಾವು ಈ ರೀತಿ ಅಂದ್ಕೊಂಡಾಗ ನಮ್ಮ ದಿನವನ್ನು ಶುರು ಮಾಡಬೇಕು. ಹಾಗೆ ನಾವು ಆ ದಿನ ಪೂರ್ತಿ ಒಳ್ಳೆಯ ಚಿಂತನೆಗಳನ್ನೇ ಮಾಡಬೇಕು. ನಾವು ಆ ಬೆಳಗ್ಗೆ ಏನು ಪ್ರಾರ್ಥನೆ ಮಾಡಿರ್ತೀವಲ್ಲ ಅದ್ರ ಬಗ್ಗೆನೇ ನಾವು ಯಾವಾಗಲೂ ಯೋಚಿಸ್ತಾ ಇರಬೇಕು, ಚಿಂತಿಸ್ತಾ ಇರಬೇಕು.
ಆಗ ನಮ್ಮ ಜೀವನ ಖಂಡಿತ ಬದಲಾಗುತ್ತೆ ಸ್ನೇಹಿತರೆ. ಯಾಕಂದರೆ ನಾವು ದಿನದಲ್ಲಿ ಒಂದು ಸರಿನೂ ಕೆಟ್ಟದನ್ನು ಯೋಚಿಸಲಿಲ್ಲ, ಕೆಟ್ಟದನ್ನು ಯಾರಿಗೂ ಬಯಸಲಿಲ್ಲ, ಕೆಟ್ಟದನ್ನು ಯಾರಿಗೂ ಮಾಡಲಿಲ್ಲ ಅಂದಮೇಲೆ ನಮಗೆ ಕೆಟ್ಟದಾಗೋದಾದರೂ ಹೇಗೆ? ಯಾಕಂದರೆ ನಾವು ಅದನ್ನು ಚಿಂತೆನೇ ಮಾಡಲಿಲ್ಲ, ಆ ನಕಾರಾತ್ಮಕತೆಯನ್ನು ನಮ್ಮಿಂದ ದೂರ ಇಟ್ಬಿಟ್ಟಿದ್ದೀವಿ, ಸಕಾರಾತ್ಮಕತೆಯನ್ನೇ ನಾವು ಆಲೋಚಿಸ್ತಾ ಇದ್ದೀವಿ, ಒಳ್ಳೆಯದನ್ನೇ ಯೋಚಿಸ್ತಾ ಇದ್ದೀವಿ ಅಂದಾಗ ಅದಕ್ಕೆ ನಮ್ಮ ಜೀವನದಲ್ಲಿ ಕೆಲಸನಾದರೂ ಏನಿರುತ್ತೆ? ಹಾಗಾಗಿ ಅದು ದೂರನೇ ಇದ್ಬಿಡುತ್ತೆ ಸ್ನೇಹಿತರೆ. ಅಂದರೆ ಇದನ್ನೆಲ್ಲ ನಾವು ಮಾಡಬೇಕು ಅಂದರೆ ಸಾಮಾನ್ಯವಾದ ವಿಚಾರ ಅಲ್ಲ. ಅಂದರೆ ಮನಸ್ಸಿನ ಸ್ಥಿತಿ ದುರ್ಬಲವಾಗಿರಬಾರ್ದು, ಸ್ಥಿರವಾಗಿರಬೇಕು. ನಾವು ಅದನ್ನು ಪದೇ ಪದೇ ನೆನಪಿಟ್ಕೊಳ್ಬೇಕು. ಯಾಕಂದರೆ ಒಂದೊಂದು ಸರಿ ಮರ್ತೋಗ್ಬಿಡುತ್ತೆ, ಅಂದರೆ ನಮಗಿದು ಹೊಸ ಅನುಭವ ಆಗಿರುತ್ತಲ್ಲ, ಹಾಗಾಗಿ ಮರ್ತೋಗ್ಬಿಟ್ಟಿರುತ್ತೆ. ಹಾಗಾಗಿ ಒಂದು ಹಾಳೆಯ ಮೇಲೆ ನಾವು ದಿನನಿತ್ಯ ಏನನ್ನು ಮಾತಾಡಬೇಕು ಅಂತೇಳಿ ಬರೆದಿಟ್ಕೊಂಡ್ಬಿಟ್ರೆ ನೀವು ನಿಮ್ಗೆ ಏನು ಬೇಕಾಗಿರುತ್ತೆ, ನೀವು ಯಾವ ರೀತಿ ಇರಬೇಕು, ನಿಮ್ಗೆ ಏನು ಸಿಗಬೇಕು ಅದ್ರ ಬಗ್ಗೆ ನೀವು ಬರೆದಿಟ್ಕೊಂಡ್ಬಿಟ್ರೆ ರಾತ್ರಿ ಒಂದ್ಸರಿ ಅದನ್ನು ಚೆನ್ನಾಗಿ ಓದಿ ಮಲ್ಕೊಂಡ್ಬಿಡ್ರಿ. ಬೆಳಗ್ಗೆ ಎದ್ದ ತಕ್ಷಣ ಮತ್ತೆ ಅದನ್ನು ಓದಿ ನಿಮ್ಮ ದಿನವನ್ನು ಶುರು ಮಾಡಿರಿ. ಮಧ್ಯಾಹ್ನ ಮತ್ತೊಂದು ಸರಿ ನೀವು ಆಫೀಸಿಗೆ ಹೋದಾಗ ಇಲ್ಲ ಎಲ್ಲ ಕೆಲಸ ಮುಗಿದಾಗ ನಿಮಗೆ ಸಮಯ ಸಿಕ್ತು ಅಂದರೆ ಆ ಸಮಯದಲ್ಲೂ ಕೂಡ ನೀವು ಅದನ್ನು ನೆನಪು ಮಾಡಿಕೊಂಡು ಓದ್ಕೊಳ್ರಿ. ಸಂಜೆ ಸಮಯದಲ್ಲಿ ಕೂಡ ಓದ್ಕೊಳ್ರಿ ಆರು ಗಂಟೆಗೆ, ಮತ್ತೆ ರಾತ್ರಿ ಮಲಗಬೇಕಾದ್ರೆ ಓದ್ಕೊಳ್ರಿ. ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ ನೀವೀಗ ಅದ್ರ ಕಡೆನೇ ಚಿಂತನೆ ನಡೆಸ್ತಾ ಇದ್ದೀರಿ. ನೀವು ಯಾವುದೇ ಕಾರಣಕ್ಕೂ ಯಾರ ಬಗ್ಗೆನೂ ಯೋಚಿಸ್ತಾ ಇಲ್ಲ, ಕೆಟ್ಟದನ್ನು ಬಯಸ್ತಾ ಇಲ್ಲ, ಯಾರ ಬಗ್ಗೆನೂ ದ್ವೇಷನೂ ಸಾಧಿಸ್ತಾ ಇಲ್ಲ, ಮತ್ಸರನೂ ತೋರ್ತಾ ಇಲ್ಲ, ಹೊಟ್ಟೆ ಕಿಚ್ಚು ತೋರ್ತಾ ಇಲ್ಲ ಅಂದಮೇಲೆ ನಿಮ್ಗದು ಸಿಗೋದು ಇಲ್ಲ ಸ್ನೇಹಿತರೆ. ನೀವು ಏನನ್ನ ದಿನನಿತ್ಯ ಬಯಸ್ತಾ ಇದ್ರೋ ಅದೇ ನಿಮಗೆ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಒಂದು ತಿಂಗಳ ಕಾಲ ಒಂದು ಸಂಕಲ್ಪ ಅನ್ನೋ ರೀತಿಯಲ್ಲಿ, ಒಂದು ಮಂಡಲದ ರೀತಿಯಲ್ಲಿ ನಲವತ್ತೆರಡು ದಿನನಾದರೂ ಮೂವತ್ತ್ಮೂರು ದಿನನಾದರೂ ಒಂದು ಸಂಕಲ್ಪ ಮಾಡಿಕೊಂಡು ಮಾಡಿರಿ, ಖಂಡಿತ ಒಳ್ಳೆಯದಾಗತ್ತೆ, ಒಳ್ಳೆಯ ಬದಲಾವಣೆ ಆಗುತ್ತೆ. ಜೀವನ ಅಂದಮೇಲೆ ಕರ್ಮಕ್ಕನುಸಾರವಾಗಿ ಅನೇಕ ರೀತಿಯ ಕಷ್ಟ ದುಃಖಗಳನ್ನು ನಾವು ಅನುಭವಿಸ್ತೀವಿ, ನಿಂದನೆ ಹಿಂಸೆಗಳನ್ನು ಅನುಭವಿಸ್ತೀವಿ. ಅದಕ್ಕೆಲ್ಲ ಕಾರಣ ನಮ್ಮ ಪ್ರಾರಬ್ಧ ಕರ್ಮ. ಅಂದರೆ ನಾವು ಏನನ್ನ ಅಲ್ಲಿ ಕೊಟ್ಟು ಬಂದಿರ್ತೀವೋ ಅದನ್ನು ನಾವಿಲ್ಲಿ ಅನುಭವಿಸಲೇಬೇಕು. ಅದಕ್ಕೆ ನಮಗೆ ಪುನರಪಿ ಜನನಂ ಪುನರಪಿ ಮರಣಂ ಅನ್ನೋ ಕರ್ಮಕ್ಕೆ ನಾವು ಒಳಗಾಗಿರ್ತೀವಿ ಸ್ನೇಹಿತರೆ. ಹಾಗಾಗಿ ನಾವಿಲ್ಲಿ ಹೆದರೋ ಅವಶ್ಯಕತೆಯೇ ಇಲ್ಲ. ಒಳ್ಳೆಯದನ್ನು ಯೋಚಿಸ್ತಾ, ಒಳ್ಳೆಯದನ್ನು ಬಯಸ್ತಾ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ಒಳ್ಳೆಯದನ್ನೇ ಚಿಂತನೆ ಮಾಡ್ತಾ ಭಗವಂತನ ನಾಮಸ್ಮರಣೆಯನ್ನು ಅನವರತ ಮಾಡ್ತಾ ಇದ್ದೀವಿ ಅಂದಾಗ ಕೆಟ್ಟದನ್ನು ಬಯಸೋದಿಲ್ಲ, ಕೆಟ್ಟದನ್ನು ಯೋಚಿಸಲ್ಲ ಅಂದಮೇಲೆ ನಮ್ಗೆ ಕೆಟ್ಟದಾಗೋಕ್ಕೆ ಸಾಧ್ಯನೇ ಇಲ್ಲ ಸ್ನೇಹಿತರೆ. ಆ ಭಗವಂತನ ಶ್ರೀರಕ್ಷೆಯಲ್ಲಿ ನಮ್ಮ ಜೀವನ ಸುರಕ್ಷಿತವಾಗಿರುತ್ತೆ. ಈ ಮಾತಲ್ಲಿ ನಿಮಗೆ ವಿಶ್ವಾಸ ಇದ್ದರೆ ನೀವು ಇವತ್ತಿನಿಂದನೇ ಭಗವಂತನ ನಾಮಸ್ಮರಣೆಯನ್ನು ಮಾಡ್ತಾ ಮಾಡ್ತಾ ಮಲಗ್ರಿ, ಒಳ್ಳೆಯದನ್ನೇ ಯೋಚಿಸ್ರಿ, ಒಳ್ಳೆಯದನ್ನೇ ಬಯಸ್ರಿ, ಒಳ್ಳೆಯದನ್ನೇ ಚಿಂತಿಸ್ರಿ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡ್ಕೊಳ್ರಿ. ಹಾಗೆ ಹಾಗೆ ಇಂದಿನಿಂದಲೇ ಒಂದು ಸಂಕಲ್ಪವನ್ನು ಮಾಡಿಬಿಡ್ರಿ ಸ್ನೇಹಿತರೆ. ಅಂದರೆ ಈ ಯೂನಿವರ್ಸ್ಗೆ ಒಂದು ಅಫರ್ಮೇಷನ್ ಮಾಡೋದು ಅಂತಾರಲ್ಲ, ಅಂದರೆ ಅದು ದೃಢ ಸಂಕಲ್ಪ. ಆ ಸಂಕಲ್ಪದಲ್ಲಿ ನೀವು ಆ ಸಂಕಲ್ಪದ ಪಣ ನೀವು ತೊಡಬೇಕು ಇವತ್ತಿನಿಂದಲೇ. ಅಂದರೆ ನಾನು ಇವತ್ತಿಂದ ಯಾರಿಗೂ ಸಹ ಕೆಟ್ಟದನ್ನು ಬಯಸಲ್ಲ, ಯಾರು ಏನಾದರೂ ಕೊಂಡ್ಕೊಳ್ಳಿ, ಯಾರು ಎಷ್ಟಾರು ಮೈ ತುಂಬ ಒಡವೆ ಹಾಕೊಳ್ಳಿ, ಅದಕ್ಕೂ ನನಗೂ ಸಂಬಂಧ ಇಲ್ಲ. ಅವ್ರಿಗೆ ಒಳ್ಳೇದಾಗಲಿ, ಅವ್ರಿಗೆ ಸಂತೋ ಅವ್ರಿಗೆ ಒಳ್ಳೇದಾಗಲಿ, ಅವ್ರು ಇನ್ನೂ ಹೆಚ್ಚಿನ ಒಡವೆ ಕೊಂಡ್ಕೊಳ್ಳಿ, ಅವ್ರ ಜೀವನದಲ್ಲಿ ಅವರು ಸಂತೋಷವಾಗಿರಲಿ ಅಂತ ಮನಃಪೂರ್ವಕವಾಗಿ ಹೇಳಬೇಕು. ಮೇಲ್ನೋಟಕ್ಕೆ ಹೇಳಬಾರ್ದು. ಮನಃಪೂರ್ವಕವಾಗಿ ಹೇಳಿದಾಗ ಭಾವಕ್ಕೆ ತಕ್ಕ ಹಾಗೆ ಆ ಯೂನಿವರ್ಸ್ ನಮಗೆ ಸ್ಪಂದಿಸುತ್ತೆ, ಆ ಬ್ರಹ್ಮಾಂಡ ನಮಗೆ ಸ್ಪಂದಿಸುತ್ತೆ ಸ್ನೇಹಿತರೆ. ಅದು ಬಿಟ್ಟು ನಾವು ಒಳಗೆ ಮತ್ಸರದಿಂದ ಕೂಡಿ ಬಾಯಿ ಮಾತಿಗೆ ಒಳ್ಳೆಯದಾಗಲಿ ಒಳ್ಳೆಯದಾಗಲಿ ಅಂತ ಹೇಳಿದರೂ ಕೂಡ ಫಲ ಸಿಗೋದಿಲ್ಲ ಸ್ನೇಹಿತರೆ. ಆ ಮಾತನ್ನು ಕೂಡ ನೆನ್ಪಿಟ್ಕೊಳ್ರಿ. ಮನಃಪೂರ್ವಕವಾಗಿ ನಾವು ಈ ಕ್ಷಣದಿಂದಲೇ ಬದಲಾಗೋಣ, ಒಳ್ಳೆಯದನ್ನೇ ಬಯಸೋಣ, ಒಳ್ಳೆಯ ರೀತಿಯಲ್ಲಿ ಜೀವಿಸೋಣ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆ ಸ್ನೇಹಿತರೆ, ನನ್ನ ಅಡುಗೆ ಚಾನಲ್ ಆದ ಕುಕ್ ವಿತ್ ಸಾಯಿ ಕೀರ್ತಿ ಚಾನಲ್ನ ಕೂಡ ಸಪೋರ್ಟ್ ಮಾಡಿರಿ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮಲ್ಲಿ ಕೇಳ್ಕೊಳ್ತಾ, ಹಾಗಾದ್ರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.